ಲಕ್ಷಾಂತರ ರೂಪಾಯಿ ಮಾಡೋದು ಬೇಡ, ನೀವು ಸಣ್ಣದಾಗಿ ಯೋಚನೆ ಮಾಡಿ. ಇದು ಸಿಂಪಲ್ ಆದ ಮೆಥಡ್ ಅಲ್ವಾ? ಯಾಕೆ ದುಡಿಮೆ ಮಾಡೋಕ್ಕಾಗಲ್ಲ? ಎಲ್ಲೋ ಹೋಗ್ತೀರಾ, ಹತ್ತು ಸಾವಿರ ಹದಿನೈದು ಸಾವಿರ ಕೆಲಸ ಮಾಡ್ತೀರಾ, ಅದ್ರಲ್ಲಿ ನೆಮ್ಮದಿ ಇರಲ್ಲ, ಫ್ಯಾಮಿಲಿ ಜೊತೆ ಇರಲ್ಲ, ಯಾವುದೂ ಇರಲ್ಲ. ಇದನ್ನ ಒಂದು ಸರಿ ಕೂತ್ಕೊಂಡು ಯೋಚನೆ ಮಾಡಿ, ಯಾಕೆ ಆರಾಮ ಮಾಡೋಕ್ಕಾಗಲ್ಲ?
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಇದನ್ನ ರೈತರು ಗಮನ ಇಟ್ಟು ಕೇಳ್ಕೊಳ್ಬೇಕು. ನಾವು ಏನು ತಳಿನ ಆಯ್ಕೆ ಮಾಡ್ತೀವಲ್ಲ, ಆ ತಳಿ ತಳಿ ತುಂಬಾ ಇಂಪಾರ್ಟೆಂಟ್.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ನನ್ನ ಎಂಟು ವರ್ಷ ಸುದೀರ್ಘ ಕಾಲದಲ್ಲಿ ಒಂದು ದಿನ ನಾನು ಒಂದು ಸಂತೆಯಲ್ಲಿ ಇದು ಮಾರಿಲ್ಲ ಸರ್.
ಕೆಚ್ಚದೆ ಇರಬೇಕೆಂದೆಂದು.
ಇವತ್ತು ಫೋನಲ್ಲಿ ಫೋನ್ ಮಾಡ್ಕೊಂಡು ಸರ್ ನಮಗೆ ಮರಿಬೇಕು ಅಂತ ಬಂದು ಇಲ್ಲೇ ತಗೊಂಡು ಹೋಗುವಂತ ಸಂಖ್ಯೆ ಬಿಟ್ರೆ ನಾನು ಇವತ್ತಿನವರೆಗೂ ಹೊರಗಡೆ ಒಂದು ದಿನ ಹೋಗಿ ಮಾರಿಲ್ಲ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಒಂದು ತಿಂಗಳಲ್ಲಿ ಒಂದು ಲಕ್ಷನ ಒಂದು ಕುಟುಂಬ ಆರಾಮಾಗಿ ನೂರು ಕುರಿ ಸಾಕೊಂಡು ಜೀವನ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ.
ಆ ಮೂವತ್ತರಿಂದ ಇವತ್ತು ಮುನ್ನೂರು ಕುರಿವರೆಗೂ ಸಾಗಿದೀವಿ. ಅದರಲ್ಲಿ ಸುಮಾರು ಏಳು ಬೀಳುಗಳ ನಾವು ಕಂಡಿದ್ದೀವಿ. ನಾವು ನಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ಅದೇ ತರ ಇಲ್ಲೂ ಕೇರ್ ಮಾಡಿದ್ರೆ ಆರಾಮಾಗಿ ಒಂದು ಸಂಸಾರ ಮಾಡಲಿಕ್ಕೆ ತೊಂದರೆ ಇಲ್ಲದೆ ಆಗಿ ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತೀವಿ.
ರೈತ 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 ಅನ್ನ ಕೊಡುವ ದಾತ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಅಂತ. ಮಾವಿನಕುಂಟೆ ಗ್ರಾಮ, ಹುಲಿಕುಂಟೆ ಪೋಸ್ಟ್, ತ್ಯಾಮಗೊಂಡ್ಲು ಹೋಬಳಿ, nelamangala ತಾಲೂಕು, ಬೆಂಗಳೂರು ಗ್ರಾಮಾಂತರ. ನಾವು ಮಾವಿನಕುಂಟೆ ಗ್ರಾಮದಲ್ಲಿ ಎರಡು ಸಾವಿರದ ಹದಿನೇಳರಿಂದ ಸತತವಾಗಿ ಇವತ್ತಿನವರೆಗೂ ಕುರಿ ಮೇಯಿಸ್ತಾನೆ ಬಂದಿದ್ದೀವಿ. ಹಿಂದೆ ಕೂಡ ನಮ್ಮ ತಾತ ಮತ್ತು ನಮ್ಮ ಪೂರ್ವಜರೆಲ್ಲ ಕುರಿ ಮೇಯಿಸ್ತಿದ್ದ, ಮೇಕೆ ಕುರಿ ಮೇಯಿಸ್ತಿತ್ತ ಬರ್ತಿದ್ದಾರಂತೆ. ನಾವು ಅದಾದ ಮೇಲೆ ಕ್ರಮೇಣ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಅವರೆಲ್ಲ ನೆಲದಲ್ಲೇ, ಅವಾಗೆಲ್ಲ ಅಟ್ಟಣಿಕೆ ಪದ್ಧತಿ ಇರಲಿಲ್ಲ, ಅವಾಗೆಲ್ಲ ನೆಲದಲ್ಲೇ ಬಿಟ್ಕೊಂಡು ಮೇಕೆನ ಫೀಲ್ಡಲ್ಲಿ ಹೊಡ್ಕೊಂಡು ಹೋಗಿ ಮೇಯಿಸ್ಕೊಂಡು ಬಂದು ಜೀವನ ಸಾಗಿಸ್ತಿದ್ದಂಥದ್ದು ಕೂಡ ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗೇನೇ ನಾವು ಸ್ವಲ್ಪ ಏನಾದರೂ ಮಾಡಿ ಹೊಸ್ತನದಲ್ಲಿ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನೇಳರಲ್ಲಿ ಮೊದಲನೇ ಶೆಡ್ಡಾಗಿ ಈ ಶೆಡ್ ಮಾಡ್ತೀವಿ. ಈ ಶೆಡ್ ಮಾಡಿ ಒಂದು ಮೂವತ್ತು ಕುರಿ ಏನ ಗಂಡು ತೊಗೊಂಬರ್ತೀವಿ. ಗಂಡು ತೊಗೊಂಬಂದಾದ್ಮೇಲೆ ಮೇಯಿಸ್ತಾ ಮೇಯಿಸ್ತಾ ಎಂಟು ಸಾವಿರ ಕೊಟ್ಟು ನಾವು ಅವಾಗೇ ತಂದಿರ್ತೀವಿ. ಎಂಟು ಸಾವಿರ ಕೊಟ್ಟು ತಂದಾಗ ಒಂದು ಆರು ತಿಂಗಳು ಬಿಟ್ಟು ಮೇಯಿಸಿ ಮಾರಕ್ಕೆ ಹೋದರೂ ಕೂಡ ಹತ್ತು ಹನ್ನೊಂದು ಸಾವಿರಕ್ಕೆ ಮಾರ್ಕೆಟಲ್ಲಿ ಕೇಳುವಂಥ ಪರಿಸ್ಥಿತಿ ಬರ್ತದೆ. ಅವತ್ತು ನಮಗೆ ಎಲ್ಲೋ ಒಂದು ಕಡೆ ಥು ಇದರಲ್ಲಿ ಏನೂ ಲಾಭ ಬರ್ತಾ ಇಲ್ಲ, ಏನಾದರೂ ಬೇರೆ ಇದರಲ್ಲಿ ಹೊಸತನ ನೋಡಬೇಕು ಅಂತ ಹೇಳಿ ನಾವು ಮಾಡ್ಕೊಂಡಿದ್ದ ಚೂಸ್ ಏನಂದರೆ, ಅದರಲ್ಲೂ ಯಾವುದೋ ಒಂದು ಎರಡು ಗಂಡು ಹೆಣ್ಣು ಬಂದಿರುತ್ತೆ. ನಾವು ತಗೊಂಡು ಬಂದಿದ್ದಂಥ ಗಂಡಲ್ಲಿ ಒಂದೆರಡು ಹೆಣ್ಣು ಬಂದಿರುತ್ತೆ, ಅದರಲ್ಲಿ ಎರಡು ಮರಿ ಬರ್ತದೆ. ಅವತ್ತು ಅಂದ್ಕೊಳ್ಳುತ್ತೆ ಯಾಕೆ ನಾವು ಬ್ರೀಡಿಂಗ್ ಸ್ಟಾರ್ ಹೋಗಬಾರ್ದು ಅಂತ, ಬ್ರೀಡಿಂಗ್ ಹೋಗಬೇಕು ಅಂತ ಹೇಳಿ ಒಂದು ಮೂವತ್ತು ನಾರಿ ಸುವರ್ಣ ತೊಗೊಂಬರ್ತೀವಿ. ಅದರಲ್ಲಿ ಗಂಡು ಒಂದು ಗಂಡು ಬಿಬಿ ಮತ್ತು ಹೆಣ್ಣು ತೊಗೊಂಬಂದು ಆ ಮೂವತ್ತರಿಂದ ಇವತ್ತು ಮುನ್ನೂರು ಕುರಿವರೆಗೂ ಸಾಗಿದ್ದೀವಿ. ಅದರಲ್ಲಿ ಸುಮಾರು ಏಳು ಬೀಳುಗಳನ್ನ ನಾವು ಕಂಡಿದ್ದೀವಿ. ಹೆಂಗೆ ಅಂದರೆ ಸತ್ತಿರೋದು ನೋಡಿದ್ದೀವಿ, ಎಪ್ಪತ್ತೆಂಬತ್ತು ಮೇಕೆ ಸತ್ತಿದ್ದಾವೆ, ತುಂಬ ಕಳ್ಕೊಂಡಿದ್ದೀವಿ. ಯಾಕೆ ಅಂದರೆ ನಮಗೆ ಮೊದಲನೇದಾಗಿ ಕುರಿ ಬೇ ಮೇಕೆ ಬಗ್ಗೆ ಅಷ್ಟು ಅನುಭವ ಇರಲಿಲ್ಲ. ಅನುಭವ ಅನ್ನೋದಕ್ಕಿಂತ ಎಲ್ಲನೂ ಕೂಡ ವೈದ್ಯರ ಮೇಲೆ ನಾವು ಡಿಪೆಂಡ್ ಆಗಿದ್ದು. ಒಂದು ಸಣ್ಣ ಜ್ವರ ಬಂದರೂ ನಾವು ಅದನ್ನು ಹೆಂಗೆ ಚೆಕ್ ಮಾಡಬೇಕು, ಯಾವ ಥರ ಟ್ರೀಟ್ ಮಾಡಬೇಕು, ಏನು ಅದಕ್ಕೆ ಮೆಥಡ್ ನೋಡ್ಕೊಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ಕುರಿ ಮೇಕೆ ಮೇಯಿಸೋದ್ರಲ್ಲಿ ನಾವು ಯಾವ ಟೈಮಲ್ಲಿ ಯಾವ ವ್ಯಾಕ್ಸಿನ್ ಮಾಡಿಸ್ಕೊಳ್ಬೇಕು, ಅದನ್ನು ಡಾಕ್ಟ್ರು ಮಾಡಿಲ್ಲ ಅಂದರೂ ನಾವೇ ತೊಗೊಂಬಂದು ಮಾಡ್ಕೊಳ್ತೀವಿ ಅನ್ನೋದನ್ನು ನಾವು ಅರ್ಥ ಅರ್ಥಕೊಂಡ್ರೆ ನಾವು ನಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವೋ ಅದೇ ಥರ ಇಲ್ಲೂ ಕೇರ್ ಮಾಡಿದ್ರೆ ಒಬ್ಬ ಮನುಷ್ಯ ಆರಾಮಾಗಿ ಒಂದು ಸಂಸಾರ ಮಾಡಲಿಕ್ಕೆ, ಆ ಒಂದು ಕುಟುಂಬ ನಿವಾರಣೆ ಮಾಡಲಿಕ್ಕೆ ತೊಂದರೆ ಇಲ್ಲದೆ ಆಗಿ ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು.
ಎಷ್ಟು ಜಾಗದಲ್ಲಿ ಈ ಒಂದು ಕುರಿ ಮೇಕೆ ಫಾರ್ಮ್ ಮಾಡಿದ್ರ ಅಂತ?
ಸರ್, ನಮ್ಮದೊಂದು ಇಲ್ಲಿ ಒಂದು ಎರಡು ಎರಡೂವರೆ ಎಕರೆ ಇದೆ. ಎರಡು ಎರಡೂವರೆ ಎಕರೆಯಲ್ಲಿ ಮಾಡಿದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಅಕ್ಕಪಕ್ಕ ಬೈಲು ಇರೋದ್ರಿಂದ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಒಂದು ಈಗೊಂದು ಇನ್ನೂರು ಹೆಣ್ಣಿದೆ. ಇನ್ನೂರು ಹೆಣ್ಣಲ್ಲಿ ನಾವು ಬೆಳಗ್ಗೆ ಗ್ರೇಸಿಂಗ್ ಹೊಡ್ಕೊಂಡು ಹೋಗ್ಬಿಡ್ತೀವಿ. ಅಂದರೆ ಆಚೆ ಬೈಲಿಗೆ ಬಿಡ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಆಚೆ ಮೇಯಿಸ್ಕೊಂಬಂದು ಅಟ್ಟಣಿಕೆ ಬದ್ದಲ್ಲಿ ನಾವು ಮೇಲೆ ಕೊಡ್ತೀವಿ. ಇನ್ನು ಅದರಲ್ಲಿ ಹುಟ್ಟಿದಂಥ ಗಂಡನ್ನ ಏನು ಮಾಡ್ತೀವಿ ಅಂದರೆ, ಪಕ್ಕದ ಇನ್ನೊಂದು ಶೆಡ್ ಇದೆ, ಆ ಮೂರು ತಿಂಗಳು ಆಗ್ತಿದ್ದಂಗೆ ತಾಯಿ ಮತ್ತು ಮರಿನ ಎರಡೂ ಬೇರ್ಪಡಿಸಿ ಸಪ್ರೇಟ್ ಆಗ್ತೀವಿ.
ಇದೇನು ಕುರಿ ಶೆಡ್ಡ ಬರೀ ಮೇಕೆ ಶೆಡ್ಡ ಅಂತ?
ಸರ್, ಎರಡೂ ಇದ್ದಾವೆ, ಕುರಿನೂ ಇದೆ ಮೇಕೆನೂ ಇದೆ. ಸ್ವಲ್ಪ ನಮ್ಮಲ್ಲಿ ಈಗ ಏನಾಗಿದೆ ಅಂದರೆ, ಕೆ ಗಿಡ ಕಡಿಮೆ ಆಗಿರೋದ್ರಿಂದ ಮೇಕೆ ಗಿಡದ ಅವಶ್ಯಕತೆ ಜಾಸ್ತಿ, ಹುಲ್ಲಿಗಿಂತ ಅದು ಗಿಡ ತಿಂದು ಬೆಳೆಯುವಂಥ ಮೇಕೆ. ಹಾಗಾಗಿ ನಾವು ಸ್ವಲ್ಪ ಮೇಕೆನ ಕಡಿಮೆ ಮಾಡಿದ್ದೀವಿ. ಮೇಕೆ ಕಡಿಮೆ ಇದ್ದಾವೆ, ತುಂಬ ಕುರಿನೇ ಇದ್ದಾವೆ.
ಈಗ ಕುರಿ ಮೇಕೆಗೆ ಹೋಲಿಕೆ ಮಾಡಿದ್ರೆ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ?
ಸರ್, ಎರಡರಲ್ಲೂ ಲಾಭ ಇದೆ. ಬಟ್ ನಾವು ಆಚೆಗಡೆ ಗ್ರೇಸಿಂಗ್ ಹೋಗೋದ್ರಿಂದ ನಮಗೆ ಗಿಡ ಇಲ್ಲ ಅಂದಾಗ ಅದೇನಾಗುತ್ತೆ ಅಂದರೆ ತುಂಬ ಓಡಾಡುತ್ತೆ. ನಾವು ಮೇಕೆನೂ ಒಂದು ಕಡೆ ಕುರಿನೂ ಒಂದು ಕಡೆ ಮೇಯಿಸ್ಲಿಕ್ಕಾಗಲ್ಲ, ಸಪ್ರೇಟ್ ಸಪ್ರೇಟ್ ಹೋಗ್ಬೇಕಾಗತ್ತೆ. ಹಾಗಾಗಿ ಏನು ಮಾಡಿದ್ದೀವಿ ಅಂದರೆ, ಸ್ವಲ್ಪ ಕುರಿ ಎಲ್ಲ ಜಾತಿಯ ಹುಲ್ಲು ಗಿಡ ಎಲ್ಲ ತಿನ್ನೋದ್ರಿಂದ ನಮಗಿದೇ ಸರಿ ಅಂತ ಹೇಳಿ ಸೂಕ್ತವಾದ ತಳಿ ಅಂತ ಸುಮ್ಮನಾಗಿದೆ. ಸರ್, ನಾವು ಕುರಿನ ಒಂದು ಮೂರು ಥರದಲ್ಲಿ ಕುರಿನ ನಾನು ಹಂತ ಹಂತವಾಗಿ ಒಂದೊಂದನ್ನೇ ಒಂದೊಂದನ್ನೇ ನಾನು ತುಂಬ ಹೇಳಿದೆ ನಿಮಗೆ. ಈ ಶೆಡ್ ಮಾಡೋದಲ್ಲಿ ನಾನು ಯಾವ ಲೆಕ್ಕಕ್ಕೆ ಹೋಗಿದ್ದೆ ಅಂದರೆ, ಇದನ್ನು ಕಿತ್ಬಿಟ್ಟು ಎಲ್ಲ ಮಾರ್ಬಿಡ್ಬೇಕು ಅನ್ನೋಷ್ಟು ಕೆಟ್ಟ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಸುಮಾರು ಒಂದು ಎಪ್ಪತ್ತೆಂಬತ್ತು ಮೇಕೆ ಕಳ್ಕೊಂಡು ಸ್ಟಾರ್ಟಿಂಗಲ್ಲಿ ಮೇಕೆ ರಾಜಸ್ಥಾನಿಂದ ಮೇಕೆ ತಂದು ಮಾರ್ತಿದ್ದೆ. ಹಾಗೊಂದು ಐದಾರು ಲಕ್ಷ ಲಾಭ ಮಾಡ್ದು. ಅದಾದ ಮೇಲೆ ಇದಕ್ಕಿದ್ದಂಗೆ ಒಂದೇ ಸರಿ ಒಂದು ಎಂಬತ್ತು ಮೇಕೆ ಸತ್ತು, ಅವನ್ನೆಲ್ಲ ತಗೊಂಡೋಗಿ ಕೆರೆಗೆ ಮುಚ್ಚಿಸಿ ಸುಮ್ಮನೆ ಸಿಕ್ಕಾಪಟ್ಟೆ ಲಾಭಕ್ಕಿಂತ ನಷ್ಟನೇ ನೋಡಿದಂಥ ದಿನಗಳು ಕೂಡ ಇದ್ದಾವೆ. ಈ ಶೆಡ್ಡನ್ನು ಮಾಡಿ ನಾವು ಯಾಕೋ ಏನೋ ತಪ್ಪು ಮಾಡಿದೆ ಅನ್ನೋ ದಿನನೂ ಕೂಡ ತುಂಬ ಸರಿ ಕೂತು ಯೋಚನೆನೂ ಮಾಡಿದ್ದೀನಿ. ಆವಾಗ ಒಂದೊಂದೇ ಜಾತಿ ನೋಡ್ಕೊತಾ ಬಂದಾಗ ನನಗೆ ಬೆಸ್ಟ್ ಅನಿಸಿದ್ದು ನಾರಿ ಸುವರ್ಣ ಒಂದು ಗಂಡು ಅಂತ ಬಂದರೆ ಯಾವುದೋ ಒಂದು ಡಾರ್ಪರ್ ಗಂಡು ತಗೊಂಡು ನಾರು ನಾರಿ ಸುವರ್ಣದಲ್ಲಿ ಕ್ರಾಸ್ ಮಾಡಿಸ್ಕೊಂಡ್ರೆ, ನಾರಿ ಸುವರ್ಣ ಯಾಕೆ ಚೂಸ್ ಮಾಡಿದೆ ಅಂದರೆ ಎರಡು ಮರಿ ಬರುತ್ತೆ. ಎರಡು ಮರಿ ಬರೋದ್ರಿಂದ ಬೇಗ ನಮಗೆ ಶೆಡ್ಡಲ್ಲಿ ಮರಿಗಳ ಬೆಳ ಜಾಸ್ತಿ ಸಂಖ್ಯೆ ಜಾಸ್ತಿ ಆಗುತ್ತೆ. ಬೆಳವಣಿಗೆ ಅನ್ನೋದಕ್ಕಿಂತ ಸಂಖ್ಯೆ ಜಾಸ್ತಿ ಆಗುತ್ತೆ. ನಾವು ಅದನ್ನೇ ಸ್ವಲ್ಪ ಕೇರ್ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ಮುನ್ನೂರು ಕುರಿವರೆಗೂ ನಾವು ಸಾಕಿದ್ದೀವಿ ಸರ್.
ಮುನ್ನೂರು ಕುರಿವರೆಗೂ ಸಾಕಿ.
ಮುನ್ನೂರು ಕುರಿವರೆಗೂ ಇದ್ದಾವೆ
ಓಕೆ ಸರ್, ಒಂದೊಂದು ಕುರಿ ಎಷ್ಟು ವೆಯ್ಟ್ ಬರುತ್ತೆ ಸರ್?
ಸರ್. ನಾವೀಗ ಗಂಡೆಲ್ಲ ನಾವು ಎಣ್ಣೆಲ್ಲ ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ಬರುತ್ತೆ. ಯಾಕೆಂದರೆ ಅದು ಸ್ಟಾಕ್ ಫೀಡಿಂಗ್ ಮಾಡೋದಿಲ್ಲ, ನಾವು ಗ್ರೇಸಿಂಗ್ ಬಿಡೋದ್ರಿಂದ ಆ ವೆಯ್ಟ್ ಅದಕ್ಕೆ ಯಾವುದೇ ರೀತಿಯ ನಾವು ಎಕ್ಸ್ಟ್ರಾ ಫೀಡ್ ಏನೂ ಮಾಡ್ತಿಲ್ಲ. ಹಾಗಾಗಿ ಅದು ಮೂವತ್ತರಿಂದ ನಲ್ವತ್ತು ಕೆ ಜಿ ಬರುತ್ತೆ. ನಮ್ಮ ಹತ್ರ ಬಂದಿರೋವಂಥ ಗಂಡು ಏನು ಬರುತ್ತೆ, ಆ ಗಂಡಿಗೆ ಮಾತ್ರ ನಾವು ಸ್ಟಾಲ್ ಫೀಡ್ ಮಾಡ್ತೀವಿ ಸರ್. ಅಂದರೆ ಪ್ರತಿಯೊಂದು ಮೆಕ್ಕೆಜೋಳ ಇರ್ಬೋದು, ಚಕ್ಕೆ ಬೂಸ ಇರ್ಬೋದು, ಗೋಧಿ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಅದಕ್ಕೆ ಕೊಡ್ತೀವಿ. ಯಾಕೆ ಗಂಡನ್ನು ನಾವು ಕೊಬ್ಬಿಸಿ ಮಾರ್ತೀವಿ, ಹೆಣ್ಣನ್ನು ನಾವು ಕೊಬ್ಬಿಸಿ ಮಾರೋದ್ರಿಲ್ಲ. ಹಾಗಾಗಿ ಅದಕ್ಕೆ ಏನು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಮೇವು ಮೇಯಿಸ್ಕೊಂಬಂದು ಒಳಗಡೆ ಬೇಕಾದ್ರೆ ರಾಗಿ ಹುಲ್ಲು ಕೊಟ್ಕೊಂಡು ಫೀಡ್ ಮಾಡ್ಕೊಂಡು ಆರಾಮಾಗಿ ಸಾಕ್ತಿದ್ದೀವಿ ಸರ್.
ಈಗ ನೀವು ಸಾಕಿರೋ ಕುರಿನ ಮಾರಾಟ ಮಾಡಬೇಕು ಅಂತಂತಂದ್ರೆ ತಗೊಂಡವ್ರು ಇಲ್ಲಿಗೆ ಬರ್ತಾರಾ ಅಥವಾ ನೀವೇ ಹೋಗಿ ಮಾರಾಟ ಮಾಡ್ತೀರಾ?
ಸರ್, ಇಲ್ಲಿವರೆಗೂ ನನ್ನ ಎಂಟು ವರ್ಷದ ಸುದೀರ್ಘ ಕಾಲದಲ್ಲಿ ಒಂದು ದಿನನೂ ನಾನು ಹೋಗಿ ಒಂದು ಸಂತೆಯಲ್ಲಿ ಅಂತ ಮಾರಿಲ್ಲ ಸರ್. ನಮ್ಮದೇ ಆದಂಥ ಒಂದು ರೈತ ಸಮೂಹ ಇದೆ, ಹಾಗಾಗಿ ಅದು ನಿರಂತರವಾಗಿ ಟಚ್ಚಲ್ಲಿರ್ತೀವಿ. ಇವತ್ತು ಫೋನಲ್ಲಿ ಫೋನ್ ಮಾಡಿಕೊಂಡು ಸರ್ ನಮಗೆ ಮರಿಬೇಕು ಅಂತ ಬಂದು ಇಲ್ಲೇ ತಗೊಂಡೋಗುವಂಥ ಸಂಖ್ಯೆ ಬಿಟ್ಟರೆ ನಾನು ಇವತ್ತಿನವರೆಗೂ ಹೊರಗಡೆ ಒಂದು ದಿನ ಹೋಗಿ ಮಾರಿಲ್ಲ ಸರ್.
ಅಂದ್ರೆ ನಿಮ್ಮ ಹತ್ರ ತಗೊಂಡವ್ರು ಬೇರೆ ಬೇರೆ ಕಡೆಯಿಂದ ಯಾವ್ಯಾವ ಕಡೆಯಿಂದ ಬರ್ತಾರೆ?
ಸರ್, nelamangala up to ಉಡುಪಿವರೆಗೂ ಕೊಟ್ಟಿದ್ದೀನಿ ಸರ್. ಇಲ್ಲಿಂದ ಚಿಕ್ಕಬಳ್ಳಾಪುರದಿಂದ ಹಿಡಿದು ಉಡುಪಿವರೆಗೂ ಕೊಟ್ಟಿದ್ದೀನಿ ಸರ್.
ಅಂದ್ರೆ
ರಾಮನಗರ, ಉಡುಪಿ, ತುಮಕೂರು ಎಲ್ಲ ಕೊಟ್ಟಿದ್ದೀನಿ
ಯಾವ ಸೀಸನ್ನಲ್ಲಿ ಜಾಸ್ತಿ ಸೇಲ್ ಆಗುತ್ತೆ ಅಂತ?
ಸರ್. ಸೀಸನ್ ಅನ್ನೋದಕ್ಕಿಂತ ನಾನು ಗಂಡನ್ನು ಮಾತ್ರ ಸಪ್ರೇಟ್ ಮಾಡ್ತೀವಿ, ಅದನ್ನು ಇಲ್ಲೇ ಲೋಕಲ್ ಜನಕ್ಕೆ ಕೊಡ್ತೀವಿ. ಮಿಕ್ಕಿದಂಥ ಕುರಿನ ನಾನು ಏನು ಮಾಡ್ತೀನಿ ಅಂದರೆ ಬಕ್ರೀದ್ ಟು ಬಕ್ರೀದ್, ಆ ಬಕ್ರೀದಲ್ಲಿ ನಮಗೆ ಆದಂಥ ಕಸ್ಟಮರ್ಸ್ ಇದ್ದಾರೆ, ಅವ್ರನ್ನ ನಾನು ಕೊಟ್ಟು ಖಾಲಿ ಮಾಡ್ಕೊಳ್ತೀವಿ. ಇನ್ನು ಹೆಣ್ಣಂತ ಬಂದರೆ ಒನ್ಲಿ ನಾನು ಮದರ್ ಸ್ಟಾಕ್ ಏನಿದೆ ಅದನ್ನು ಕೊಡಲ್ಲ ಸರ್. ಮರಿಗಳು ಏನು ಬರ್ತವೆ ಆ ಮೂರು ತಿಂಗಳು ಮರಿನ ಮೊದಲೇ ಕೇಳ್ಕೊಂಡು ಫೋನಲ್ಲಿ ಇರ್ತೀವಿ, ಟಚಲ್ಲಿ ಇರ್ತಾರೆ. ಆ ಮೂರರಿಂದ ನಾಲ್ಕು ತಿಂಗಳಾದಮೇಲೆ ಆ ಮರಿನ ಅವರಿಗೆ ಮೊದಲೇ ಫಸ್ಟೇ ಬುಕ್ಕಿಂಗ್ ಮಾಡ್ಕೊಂಡಿರೋದ್ರಿಂದ ಆಮೇಲೆ ಕೊಟ್ಬಿಡ್ತೀವಿ ಸರ್.
ಈಗ ಏನೋ ಒಂದು ಕಾರ್ಯಕ್ರಮ ಅಂತ ಬಂತು, ಕಾರ್ಯಕ್ರಮಗಳಿಗೆ ಈಗ ಎರಡು ಕುರಿ ಬೇಕು, ಮೂರು ಕುರಿ ಬೇಕು, ಐದು ಕುರಿ ಬೇಕು ಅಂತ ಬರ್ತಾರೆ ರೈತರುಗಳು ಅಥವಾ ಯಾರಾದರೂ ಸಾರ್ವಜನಿಕರು ಅಥವಾ ಕಾರ್ಯಕ್ರಮ ಆಯೋಜನೆ ಮಾಡೋ ಅಂತ ಅಂತವ್ರು ಬರ್ತಾರೆ.
ಹೌದು ಸರ್. ಹ್ಞೂ ಹೌದು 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 ಸರ್, ನಾವು ತೂಕದ ವೆಯ್ಟಲ್ಲಿ ಕೊಡ್ತಿದ್ದೀನಿ.
ಅಂಥವ್ರಿಗೆಲ್ಲ ಯಾವ ರೀತಿ ಕೊಡ್ತೀರಾ ಅಂತ, ಯಾವ ಯಾವ ಬೆಲೆನಲ್ಲಿ ಕೊಡ್ತೀರಾ ಅಂತ?
ಇಲ್ಲ, ನಾವು ತೂಕದ ಲೆಕ್ಕದಲ್ಲಿ ಕೊಡ್ತಿದ್ದೀನಿ ಸರ್. ಗಂಡೆಲ್ಲ ನಾನ್ನೂರು ರೂಪಾಯಿ ಕೆ ಜಿ ಲೈವ್ ವೆಯ್ಟಲ್ಲಿ ಕೊಡ್ತಿದ್ದೀನಿ ಸರ್. ಅಪ್ ಟು ನೀವು ಇಪ್ಪತ್ತು ಕೆ ಜಿ ಮರಿಯಿಂದ ಎಂಬತ್ತು ಕೆ ಜಿವರೆಗೂ ತಗೊಂಡ್ರು ಕೂಡ ನಾನ್ನೂರು ರೂಪಾಯಿ ಲೆವೆಲಲ್ಲೇ ಕೊಟ್ಟಿರೋದು. ನಾವು ಯಾವಾಗಲೂ ಕೂಡ ತೂಕದ ಲೆಕ್ಕದಲ್ಲೇ ಸರ್ ಕೊಟ್ ಕೊಟ್ಟಿರೋದು. ಮುನ್ನೂರ ಎಂಬತ್ತರಿಂದ ನಾನ್ನೂರು, ನಾನ್ನೂರ ಐವತ್ತರವರೆಗೂ ಕೊಟ್ಟಿದ್ದೀವಿ ಸೀಸನಲ್ಲಿ. ಆವರೇಜಲ್ಲಿ ನಾನ್ನೂರು ರೂಪಾಯಿ ಲೆಕ್ಕದಲ್ಲಿ ನಾವು ತೂಕದ ಲೆಕ್ಕದಲ್ಲೇ ಕೊಡ್ತೀವಿ ಸರ್.
ಅಂದ್ರೆ ಗಂಡು ಮರಿನ.
ಗಂಡು ಮರಿ ಒಂದು ಹೇಳ್ಬೇಕು ಅಂತ ಅಂದರೆ ಇನ್ನೂರು ಮೇಕೆಯಲ್ಲಿ ಇನ್ನೂರು ಕುರಿಲಿ ಹುಟ್ಟಿದಂಥ ಗಂಡುಗಳನ್ನ ನಾವು ಸಾಕಿ ಮಾರ್ತಾ ಬರ್ತಿದ್ದೀವಿ. ಗ ಅದರಲ್ಲಿ ಬಂದಂಥ ಗಂಡನ್ನು ನಾನು ಒಂದು ಸಪ್ರೇಟ್ ಹಾಕಿ ಫೀಡ್ ಮಾಡ್ಕೊಂಡು ಮಾರ್ತಿದ್ದೀವಿ. ಆದರೂ ಕೂಡ ನಮ್ಮ ಹತ್ರ ಈಗ ಕಡಿಯುವಂಥ ಮರಿ, ಕುಯ್ಯುವಂಥ ಮರಿಗಳು ಇಲ್ಲ, ಎಲ್ಲ ತುಂಬ ಚಿಕ್ಕ ಮರಿಗಳಿದ್ದಾವೆ.
ಓಕೆ ಸರ್, ಪ್ರತಿ ತಿಂಗಳು ನೀವು ಎಷ್ಟು ಒಂದು ಸೇಲ್ ಮಾಡ್ತೀರಾ ಅಂತ?
ಸರ್, ಸೇಲ್ ಅನ್ನೋದಕ್ಕಿಂತ ನಾನೊಂದು ಸಣ್ಣದಾಗಿ ಒಂದು ಕ್ಯಾಲ್ಕುಲೇಷನ್ ಲೆಕ್ಕದಲ್ಲಿ ಹೇಳ್ಬಿಡ್ತೀನಿ. ಪ್ರತಿಯೊಬ್ಬ ರೈತರು ಕೂಡ ಹೊಸ್ದಾಗಿ ಮಾಡೋರಾಗಿರ್ಬೋದು, ಮಾಡಿರೋರಾಗಿರ್ಬೋದು, ಒಂಚೂರು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈಗ ನನ್ನ ಹತ್ರ ಒಂದು ನೂರು ಕುರಿ ಇದೆ. ನಾನು ಆವ್ರೇಜಲ್ಲಿ ಒಂದು ಹೇಳ್ತಿದ್ದೀನಿ ಸರ್, ಇದನ್ನ ದುಡ್ಡು ಮಾಡೋ ದಂಧೆ ಅಂತ ಅಲ್ಲ, ನಾನೊಬ್ಬ ರೈತನಾಗಿ ಒಬ್ಬ ರೈತನಿಗೆ ಒಂದು ಉಪಯುಕ್ತವಾದಂಥ ಮಾಹಿತಿ ಕೊಡಬೇಕು ಅಂತ ಹೇಳಿ ನನ್ನ ಅನುಭವದಲ್ಲಿ ಎಂಟು ಒಂಬತ್ತು ವರ್ಷದ ಅನುಭವದಲ್ಲಿ ಒಂದು ಮಾತು ಹೇಳ್ತೀನಿ. ಈಗ ಉದಾಹರಣೆ, ಒಂದು ನನ್ನ ಹತ್ರ ನೂರು ಕುರಿ ಇದ್ದಾವೆ. ವರ್ಷದಲ್ಲಿ ಸುಮಾರು ನನ್ನ ನಾರಿ ಸುವರ್ಣ ಇರೋದ್ರಿಂದ ತೊಂಬತ್ತು ಭಾಗ ಎರಡು ಮರಿ ಬರುತ್ತೆ. ಬೇಡ, ಒಂದೇ ಮರಿ ಹಾಕ್ಕೊಳ್ಳೋಣ. ಒಂದೇ ಮರಿ ಹಾಕೊಂಡ್ರು ಕೂಡ ನೂರು ಮರಿ ಬರುತ್ತೆ ವರ್ಷದಲ್ಲಿ. ಹದಿನಾಲ್ಕು ತಿಂಗಳಲ್ಲಿ ಎರಡು ಬ್ಯಾಚ್ ಮರಿ ಬರುತ್ತೆ ಸರ್. ಅಂದರೆ ಎರಡು ವರ್ಷಕ್ಕೆ ಮೂರು ಬ್ಯಾಚ್ ಮರಿ ಬರುತ್ತೆ. ಆ ನೂರು ಮರಿಲಿ ಒಂದು ಮರಿಗೆ ನಾವು ಏನೇ ಫೀಡ್ ಮಾಡ್ತೀವಿ ಅಂದರೆ, ಆರು ತಿಂಗಳು ಫೀಡ್ ಮಾಡ್ತೀವಿ ಅಂದರೆ ಮ್ಯಾಕ್ಸಿಮಮ್ ಮೂರು ಸ ದಿನದ ಇಪ್ಪತ್ತು ರೂಪಾಯಿ ಒಂದು ಮರಿಗೆ ಖರ್ಚಿಟ್ಕೊಂಡ್ರು ಕೂಡ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಆರು ತಿಂಗಳಲ್ಲಿ. ಇವತ್ತು ಒಂದು ಆರು ತಿಂಗಳು ಮರಿ ನಾನು ಮಾರ್ತೀನಿ ಅಂತ ಹೋದರು ಹೆಂಗಿಲ್ಲ ಅಂದ್ರು ಸರ್ ಮೂವತ್ತರಿಂದ ಮೂವತ್ತೈದು ಕೆ ಜಿ ಬರುತ್ತೆ. ಮೂವತ್ತೇ ಕೆ ಜಿ ತೂಕ ಇಟ್ಕೊಂಡು ಮಾರಿದ್ರು ಹನ್ನೆರಡು ಸಾವಿರ ರೂಪಾಯಿ ದುಡ್ಡಾಯಿತು. ನಾಲ್ಕು ಸಾವಿರ ರೂಪಾಯಿ ಖರ್ಚು ತೆಗೀರಿ, ಎಂಟು ಸಾವಿರ ಉಳೀತು. ಐವತ್ತು ಮರಿ ಮಾರಿದ್ದೀವಿ ಅಂದರೆ ಆರು ತಿಂಗಳಲ್ಲಿ ನಾಲ್ಕು ಲಕ್ಷ ಆಯಿತು.
ನಾಲ್ಕು ಲಕ್ಷ ರೂಪಾಯಿ ಆಯಿತು.
ಇನ್ನು ಹೆಣ್ಣು ಐವತ್ತು ಮರಿಲಿ ಹತ್ತು ಮರಿ ಏನೋ ಹೆಚ್ಚು ಕಮ್ಮಿಯಾಗಿ ತೀರೋಗಿದೆ ಅನ್ಕೊಂಬಿಡೋಣ. ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಹತ್ತು ಮರಿ ನಮ್ಮ ಹತ್ರ ತೀರೋಗಿದೆ ಅನ್ಕೊಳ್ಳೋಣ ನೂರು ಮರಿಲಿ. ಇನ್ನು ತೊಂಬತ್ತು ಮರಿ ಉಳಿದಿದ್ದಾವೆ. ಇನ್ನು ನಲವತ್ತು ಮರಿ ಹೆಣ್ಣಿರುತ್ತೆ. ಇದರಲ್ಲಿ ನಾಲ್ಕು ಲಕ್ಷ ಉಳಿದಿರುತ್ತೆ. ಇನ್ನು ನಾವು ಏನೇ ಹಾಕುವಂಥ ಫೀಡ್ ಆಗಲಿ, ಅಂದರೆ ಫುಡ್ ಇರ್ಬೋದು, ಮೇವು ರಾಗಿ ಹುಲ್ಲಾಗಿರ್ಬೋದು, ಜೋಳದ ಇದಾಗಿರ್ಬೋದು, ಸೈಲೇಜ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದನ್ನು ನೀವು ಗೊಬ್ಬರದಲ್ಲೇ ನೋಡ್ಬೋದು. ಇವತ್ತು ಒಂದು ಲೋಡ್ ದನಿನ ಗೊಬ್ಬರ ಬಂದೆ ಐದು ನಾಲ್ಕರಿಂದ ಐದು ಸಾವಿರದವರೆಗೂ ಇದೆ. ನಾವು ಇಲ್ಲಿವರೆಗೂ ಗೊಬ್ಬರ ಕೊಟ್ಟಿಲ್ಲ, ಕೊಡ್ತೀವಿ ಅಂತ ಹೋದ್ರೆ ಐದರಿಂದ ಆರು ಸಾವಿರ ಕೊಡ್ತಾರೆ. ಹಾಗಾಗಿ ಆ ಮೇವಿಂದು ನಾವು ಏನೇ ಅದಕ್ಕೆ ಹಾಕ್ತೀವಿ ಅಂದ್ರೂ ಅದನ್ನು ಗೊಬ್ಬರದಲ್ಲಿ ನಮಗೆ ರಿಟರ್ನ್ ನಮಗೆ ಬಂದಿರುತ್ತೆ. ಅದ್ರದ್ನ ಎಕ್ಸ್ಪೆನ್ಸಿವ್ ಅಂತ ಇಡಂಗೇನಿಲ್ಲ. ಈಗ ನಾಲ್ಕೇ ಲಕ್ಷ ಉಳಿತು ಅಂದ್ರು ಹೆಣ್ಣು ಕುರಿ ನಮ್ಮ ನಲವತ್ತು ಕುರಿ ಉಳಿದಿರ್ತವೆ. ಈ ನಾಲ್ಕು ಲಕ್ಷನ ಆರು ತಿಂಗಳಲ್ಲಿ ನಾವು ಡಿವೈಡ್ ಬೈ ಮಾಡಿದ್ರೆ ಏನಿಲ್ಲ ಅಂದ್ರೂ ಅರವತ್ತು ಸಾವಿರ ದುಡ್ದಿರ್ತೀವಿ ಸರ್.
ಅಂದ್ರೆ ಎಷ್ಟೋ ಜನ, ಸಾಕಷ್ಟು ಜನ ಹೇಳ್ತಾರೆ ಈ ಕುರಿ ಮೇಕೆ ಫಾರ್ಮ್ ಮಾಡೋದ್ರಿಂದ ಲಾಸ್ ಆಗುತ್ತೆ, ಲಾಭ ಇಲ್ಲ ಅಂತ ಹೇಳ್ತಾರೆ.
ಆ
ಆ ಅಂಥವ್ರಿಗೆಲ್ಲ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಕರೆಕ್ಟಾದ ಪಾಯಿಂಟ್ ನೀವು ಕೇಳಿದ್ರಿ. ಇದನ್ನ ರೈತರು ಗಮನ ಇಟ್ಟು ಕೇಳ್ಕೊಳ್ಬೇಕು. ನಾವು ಏನು ತಳಿನ ಆಯ್ಕೆ ಮಾಡ್ತೀವಲ್ಲ, ಆ ತಳಿ ತಳಿ ತುಂಬ ಇಂಪಾರ್ಟೆಂಟ್ ಸರ್. ಮತ್ತು ನಾವು ಅದನ್ನು ಯಾವ ರೀತಿ ಕೇರ್ ಮಾಡ್ತೀವಲ್ಲ, ಅಂದರೆ ಜಾಗರೂಕತೆಯಿಂದ ನೋಡ್ಕೊಳ್ತೀವಲ್ಲ, ಅದು ಕೂಡ ಈ ಕುರಿ ಮೇಕೆಯಲ್ಲಿ ಒಂದು ಲಾಭ ತರಿಸುವಂಥದ್ದು ಉದ್ಯಮನೂ ಕೂಡ ಹೌದು, ಲಾಸ್ ಆಗುವಂಥ ಉದ್ಯಮನೂ ಕೂಡ ಹೌದು.
ನಾವು ಎಷ್ಟು ನಮ್ಮ ಮಕ್ಕಳನ್ನು ನಾವು ಯಾವ ಥರ ಕೇರ್ ಮಾಡ್ತೀವಿ ಆ ಥರ ಅವನ್ನ ಕರೆಕ್ಟಾದಂಥ ಟೈಮಲ್ಲಿ ವ್ಯಾಕ್ಸಿನೇಷನ್ನು, ಜಂತು ಈ ಇಷ್ಟು ಮಾಡ್ಕೊತ ಫೀಡ್ ಮಾಡ್ಕೊತ ಹೋದರೆ ಯಾವತ್ತೂ ಇಲ್ಲಿವರೆಗೂ ಯಾವೊಬ್ಬ ರೈತನಿಗೂ ಲಾಸ್ ಆಗಲ್ಲ ಸರ್. ನಾವು ಯಾರೋ ಒಬ್ಬರನ್ನ ಲೇಬರ್ನ ಇಟ್ಟು ಅವರು ಮೇಲೆ ಬಿಟ್ಟು ಅವರು ಸರಿ ನೋಡ್ಕೊಳ್ಳದೆ, ಅವಕ್ಕೆ ಸರಿಯಾದಂಥ ಟ್ರೀಟ್ಮೆಂಟ್ ಮಾಡದೆ, ಸರಿಯಾದಂಥ ವ್ಯಾಕ್ಸಿನೇಷನ್ ಇಲ್ಲದೆ ಸತ್ತಿರ್ಬೋದು, ಹಾಗೆ ಆ ಥರ ಆಗ್ಬೋದು. ಅದು ಬಿಟ್ಟರೆ ಯಾವುದೇ ಒಬ್ಬ ರೈತ ತುಂಬ ಕೇರ್ ತೊಗೊಂಡು ಮಾಡಿರೋವಂಥದ್ರಲ್ಲಿ ಇವತ್ತಿನವರೆಗೂ ಯಾವೊಬ್ಬ ರೈತನಿಗೂ ಮೋಸ ಆಗಿಲ್ಲ ಸರ್.
ಯಾವ ರೀತಿ ಫುಡ್ ಕೊಡ್ತೀರಾ?
ಸರ್, ನಾನು ಜಾಸ್ತಿ ರಾಗಿ ಹುಲ್ಲು ಕೊಡ್ತೀನಿ. ಯಾವುದಕ್ಕೆ? ಗಂಡಿಗೆ ಒಣ ಹುಲ್ಲು ರಾಗಿ ಹುಲ್ಲು ಕೊಡ್ತೀನಿ. ಇನ್ನು ಮರಿ ಹಾಕಿರುವಂಥ ಮರಿಗಳಿಗೆ, ಮರಿ ಹಾಕಿರುವಂಥವಕ್ಕೆ ಮೆಕ್ಕೆಜೋಳದ ಕಡ್ಡಿ ಕೊಡ್ತೀವಿ, ಹಸಿ ಮೆಕ್ಕೆಜೋಳದ ಕಡ್ಡಿ ಕೊಡ್ತೀವಿ.
ಅದು ಬಿಟ್ರೆ
ಅದು ಬಿಟ್ಟರೆ ರೆಡ್ ನೇಪಿಯರ್ ಇದೆ. ರೆಡ್ ನೇಪಿಯರ್ ಕಡಿಮೆನೇ ಕೊಡ್ತೀನಿ ಸರ್. ಯಾಕೆಂದರೆ ಎಣ್ಣಿಗೆ ಕೊಡಬಾರ್ದು, ಸ್ವಲ್ಪ ಅಬೋಷನ್ ಆಗುತ್ತೆ ಜಾಸ್ತಿ, ಅದರಲ್ಲಿ ಸುಂಕಿರೋದ್ರಿಂದ ಸ್ವಲ್ಪ ಹೊಟ್ಟೆಲೆಲ್ಲ ಇದಾಗುತ್ತೆ ಅಂತ ಹೇಳಿ ನಾವು ಜಾಸ್ತಿ ಹಸಿ ಮುಸ್ಕಿನ ಜೋಳನೇ ಕೊಡ್ತೀವಿ ಸರ್. ಮುಸ್ಕಿನ ಜೋಳದ ಕಡ್ಡಿ ಕೊಡ್ತೀವಿ
ಓಕೆ, ಈಗ ರೈತರುಗಳು ಈ ಒಂದು ಸುದ್ದಿಯನ್ನ ನೋಡಿ ನಿಮ್ಮನ್ನ ಭೇಟಿ ಮಾಡಬೇಕು ಅಂತಂತಂದ್ರೆ ಎಲ್ಲಿಗೆ ಬರಬೇಕು, ಯಾವ ರೀತಿ ಭೇಟಿ ಮಾಡಬೇಕು?
ಸರ್. ನನ್ನ ದೂರವಾಣಿ ಸಂಖ್ಯೆ ಕೊಡ್ತೀನಿ, ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಮಾವಿನಕುಂಟೆ ಗ್ರಾಮ, nelamangala ತಾಲೂಕ್, ಬೆಂಗಳೂರು ರೂರಲ್. ಇಲ್ಲಿ ಅಡ್ರೆಸ್ಸಿಗೆ ಬಂದರೂ ನಾನು ಸಿಗ್ತೀನಿ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆವರೆಗೂ ಯಾವಾಗ ಎನಿ ಟೈಮ್ ಫೋನ್ ಮಾಡ್ಕೊಂಬಂದರೆ ನಾನು ಯಾವಾಗಲೂ ಇಲ್ಲೇ ಇರ್ತೀನಿ ಸರ್, ಅವೈಲಬಿಲಿಟಿ ಇರ್ತೀನಿ
ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲಿ ಯಾವಾಗ ನಿಮ್ಮನ್ನ ಮೀಟ್ ಮಾಡ್ಬೇಕು ಅವರು?
ಸರ್. ಆ ಥರ ರೈತರು ನಮ್ಮನ್ನು ಮೀಟ್ ಮಾಡೋಕ್ಕೆ ಅಂತ ಪ್ರತ್ಯೇಕವಾದಂಥ ಟೈಮ್ ಏನಿಲ್ಲ. ಅವ್ರು ಯಾವಾಗ ಬೇಕಾದರೂ ಕರೆ ಮಾಡಿ, ಈ ತಗೊಂಡ್ಲಿ ತಗೊಳ್ಳದೇ ಇರಲಿ, ಏನೇ ವಿಷಯ ನಮಗೆ ಗೊತ್ತಿರೋದನ್ನ ಕೇಳಲಿಕ್ಕಾದ್ರೂ ಹೊಸ ಹೊಸಬರಾದರೂ ಮಾಡೋವಂಥವ್ರು ಕೇಳಲಿಕ್ಕಾದ್ರೂ ಫೋನ್ ಮಾಡಿದ್ರು ನಾವು ಕರೆ ಸ್ವೀಕರಿಸಿ ನಮಗೆ ಗೊತ್ತಿರೋವಂಥ ಮಾಹಿತಿನ ತಿಳಿಸ್ಲಿ ಅಂತ ಪ್ರಯತ್ನ ನಮ್ಮಲ್ಲಿದೆ, ಮಾಡ್ತೀನಿ ಸರ್.
ನಿಮ್ಮಿಂದ ಕುರಿ ಮೇಕೆ ಪರ್ಚೇಸ್ ಮಾಡಬೇಕು ಅಂತ ಯಾವಾಗಾದ್ರೂ ಬಂದು ತಗೊಂಡೋಗ್ಬೋದಾ?
ತಗೊಂಡೋಗ್ಬೋದು ಸರ್, ತೊಂದರೆ ಇಲ್ಲ. ನಮ್ಮ ಹತ್ರ ಏನಾದರೂ ಅವೈಲಬಿಲಿಟಿ ಇಲ್ಲ ಅಂದರೆ ಇಲ್ಲ ಸರ್. ಗಂಡು ನಮ್ಮ ಹತ್ರ ಪ್ರತಿ ಸರಿನೂ ಅವೈಲಬಿಲಿಟಿ ಇರಲ್ಲ. ಯಾಕೆಂದರೆ ಮೀಟ್ ಪರ್ಪಸ್ ಇಡೀ ರಾಜ್ಯದ ನಿಮಗೆ ಗೊತ್ತಿದೆ, ಇಡೀ ದೇಶದಾದ್ಯಂತ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಮೀಟ್ ಪರ್ಪಸ್ ಇವತ್ತಾಗಲೇ ಎಂಟುನೂರು ಗಡಿ ದಾಟಿದೆ. ಕುರಿ ಮೇಕೆಯ ಮಾಂಸದ ರೇಟು ಎಂಟುನೂರು ಗಡಿ ದಾಟಿದೆ. ಹಂಗಾಗಿ ನಾವು ಒಂದು ಆವರೇಜಲ್ಲಿ ನಾನ್ನೂರು ರೂಪಾಯಿ ಲೆವೆಲ್, ಆ ಎಂಟುನೂರು ರೂಪಾಯಿ ಇರೋದನ್ನ ನಾನ್ನೂರು ರೂಪಾಯಿ ಕೊಡೋದ್ರಿಂದ ಇಲ್ಲಿನ ಅಕ್ಕಪಕ್ಕದ ಗ್ರಾಮಸ್ಥರುಗಳು, ರೈತರುಗಳು, ಮತ್ತೊಬ್ಬರುಗಳು ಕಾರ್ಯಕ್ರಮ ನಿಯೋಜನೆ ಮಾಡಿರುವಂಥವ್ರು ತಗೊಂಡೋಗಿ ಕಾರ್ಯಕ್ರಮ ಮುಗಿಸ್ಕೊಳ್ತಾರೆ ಸರ್.
ಜಾಸ್ತಿ ಸಂಖ್ಯೆನಲ್ಲಿ ಮಾರಿರೋದಂತ ಯಾವ್ದಾದ್ರು ಇದೆಯಾ?
ಈಗ ನೀವು ನೋಡ್ಬೋದು, ನೀವು ದೊಡ್ಡಬೇಲೆ ಗ್ರಾಮದಲ್ಲಿ ಹೋದ್ರೆ, ನನ್ನ ಮೇಡಮ್ ಹೆಸರು ನೇಮ್ ಮರ್ತಿದ್ದೀನಿ, ಅವ್ರನ್ನ ಕೇಳಿದ್ರು ಅಲ್ಲಿದೆ ಸರ್, ಒಂದು ಫಾರಮ್ ಮಾಡಿದ್ದಾರೆ ಹೊಸ್ದಾಗಿ, ಅವ್ರಿಗೊಂದು ಐವತ್ತು ಕೊಟ್ಟಿದ್ದೀನಿ ರೀಸೆಂಟಾಗಿ, ಇನ್ನೂ ಎರಡು ತಿಂಗಳು ಮುಂಚೆ.
ಕೊಡೋ ಜೊತೆಗೆ ಅದಕ್ಕೆ ಅವ್ರಿಗೇನಾದ್ರು
ಅವ್ರಿಗೆ ಎಲ್ಲ ರೀತಿ ಮಾಹಿತಿ ತಿಳ್ಕೊಂಡಾದ ಮೇಲೆ ನಮ್ಮ ಹತ್ರ ತಗೊಂಡೋಗಿದ್ದಾರೆ ಸರ್. ಇವತ್ತು ಕೂಡ ಮಾಹಿತಿ ಅವ್ರಿಗೆ ಏನೇ ಇದ್ರೂ ಕೂಡ ತುಂಬ ಚೆನ್ನಾಗಿದ್ದಾವೆ, ನಿಮ್ಮಿಂದ ನಮ್ಗೆ ಈ ಥರ ಆಗ್ತಿದೆ ಅಂತೇಳಿ, ವ್ಯಾಕ್ಸಿನೇಷನ್ ಯಾವ ಟೈಮಲ್ಲಿ ಮಾಡಿಸ್ಬೇಕು, ಅದನ್ನು ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳಿ ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ನಾವು ಅವ್ರಿಗೆ ನಮಗೆ ಗೊತ್ತಿರುವಂಥ ಮಾಹಿತಿ ಅವ್ರಿಗೆ ಹೇಳ್ತೀವಿ ಸರ್.
ಅಂದ್ರೆ ನೀವು ಈಗ ಮಾಹಿತಿ ಕೊಟ್ಟು ಜೊತೆಗೆ ಕುರಿಗಳನ್ನ ಕೊಟ್ಟು ಅವ್ರಿಗೆ ಇದೇ ತರ ಸಾಕ್ಬೇಕು ಅಂತ ಹೇಳ್ಕೊಡೋದ್ರಲ್ಲಿ ಈಗ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡಿರೋರಿಗೆ ಒಂದು ಹೆಲ್ಪ್ ಆಗ್ತಾ ಇದ್ದೀರಾ.
ಮಾಡುವಂಥ ಖಂಡಿತ ಮಾಡ್ತೀವಿ ಸರ್.
ಓಕೆ, ಅದು ಒಂದು ಒಳ್ಳೆ ಪ್ಲಸ್ ಪಾಯಿಂಟು.
ನೋಡಿ ವೀಕ್ಷಕರೇ, ಈಗ ನೀವು ಹೊಸದಾಗಿ ಏನಾದರೂ ಕುರಿ ಸಾಕಾಣಿಕೆ ಕೇಂದ್ರ ಮಾಡಬೇಕು ಅಥವಾ ಮೇಕೆ ಸಾಕಾಣಿಕೆ ಕೇಂದ್ರ ಮಾಡಬೇಕು, ಫಾರಮ್ಗಳು ಮಾಡಬೇಕು, ಅದರಲ್ಲಿ ಸಾಕಬೇಕು, ನಾವು ಕೂಡ ಲಾಭ ಗಳಿಸ್ಬೇಕು ಅನ್ನೋ ಉದ್ದೇಶ ನಿಮ್ಗೆ ಏನಾನ ಇತ್ತು ಅಂತಂದ್ರೆ ಮಾವಿನಕುಂಟೆ ಗ್ರಾಮದಲ್ಲಿ ಒಂದು ಕುರಿ ಮತ್ತೆ ಮೇಕೆ ಶೆಡ್ ಸುಮಾರು ಎಂಟು ವರ್ಷದಿಂದ ಇವರು ಬೇರೆ ಇತರರಿಗೂ ಅನುಕೂಲ ಆಗುವಂತೆ ಈ ಒಂದು ಮಾಹಿತಿ ನೀಡೋ ಮೂಲಕ ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಈಗಲೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಈಗ ನಮ್ಮ ಹತ್ರ ಬನ್ನಿ, ಹೊಸದಾಗಿ ಯಾರಾದರೂ ಕುರಿ ಮೇಕೆ ಶೆಡ್ಗಳ ಮಾಡಿ ಆ ಕುರಿ ಮೇಕೆ ಸಾಕಾಣಿಕೆ ಮಾಡಿ ಹೆಚ್ಚಿಗೆ ಲಾಭ ಪಡಬೇಕು, ಆ ಇನ್ನೊಬ್ರು ಅವರ ಜೀವನವನ್ನ ಉತ್ತಮವಾಗಿ ಕಟ್ಕೊಳ್ಬೇಕು ಅನ್ನೋರಿಗೆ ಬನ್ನಿ, ನಾನು ಸೂಕ್ತವಾದ ಮಾಹಿತಿ ಕೊಡ್ತೀನಿ, ಅವರು ಸಾಕಾಣಿಕೆ ಹೇಗೆ ಮಾಡೋದು, ಅವ್ರ ಲಾಭ ಗಳಿಸೋದು, ಮುಂದುವರಿಯೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಅಂತ ಕೂಡ ಈ ಲಕ್ಷ್ಮೀನಾರಾಯಣ ಅವರು ಹೇಳ್ತಾ ಇದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಹೊಸದಾಗಿ ಮಾಡೋ ಅಂಥವ್ರಿಗೆ ಬಹಳ ಉಪಯುಕ್ತವಾಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಸರ್, ಈಗ ಒಂದು ಈಗ ಫಾರಮ್ಗಳು ಮಾಡಿದ್ರ, ಕುರಿ ಸಪ್ರೇಟ್ ಫಾರಮು ಮತ್ತೆ ಮೇಕೆ ಸಪ್ರೇಟ್ ಫಾರಂ ಮಾಡಿದಿರಾ. ಈಗ ಇದು ಸರ್ ಎಷ್ಟೆಷ್ಟು ಅಂತರದಲ್ಲಿ ಈ ಒಂದು ಫಾರಂ ಮಾಡಿದ್ರ, ಇದಕ್ಕೆ ಖರ್ಚು ವೆಚ್ಚಗಳು ಎಷ್ಟು ಬಿದ್ದಿದೆ ಸರ್?
ಸರ್, ಅವತ್ತಿನ ದಿನದಲ್ಲಿ ಒಂದು ಸುಮಾರು ಒಂದು ಆರು ಏಳು ಲಕ್ಷ ಖರ್ಚಾಗಿತ್ತು ನಮಗೆ ಎರಡು ಸಾವಿರದ ಹದಿನೇಳರಲ್ಲಿ. ಅವತ್ತಿನ ಕಬ್ಬಿಣದ ರೇಟು ಎಲ್ಲ ಕಡಿಮೆ ಇತ್ತು. ಇವತ್ತು ಮಾಡ್ತೀನಿ ಅಂತ ಹೋದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಇವತ್ತೆಲ್ಲ ದರಗಳು ತುಂಬ ಜಾಸ್ತಿ ಆಗಿದ್ದಾವೆ. ಇದು ಈ ಮೊದಲನೇ ಶೆಡ್ ಬಂದು ಸರ್ ಇಪ್ಪತ್ತೈದಕ್ಕೆ ಐವತ್ತೈದು ಇದೆ, ಎರಡನೇದು ಬಂದು ಹದಿನೈದಕ್ಕೆ ಐವತ್ತೈದು ಇದೆ ಸರ್.
ಅಂದ್ರೆ ಈಗ ಖರ್ಚು ಈಗ ಹೊಸದಾಗಿ ಮಾಡ್ತೀನಿ ಅನ್ನೋರಿಗೆ ಎಷ್ಟು ಇದಾಗ್ಬೋದು
ಸರ್? ಈಗ ಒಂದೇ ಸರಿ ನಾನು ಯಾವುದೇ ಒಬ್ಬ ರೈತ ಮಾಡ್ತೀನಿ ಅಂತ ಬಂದರೆ ನೀವು ಒಂದೇ ಸರಿ ಏಕಾಏಕಿ ಲಕ್ಷಾಂತರ ರೂಪಾಯಿನ ಇನ್ವೆಸ್ಟ್ ಮಾಡಿ ಅಂತ ಯಾರೊಬ್ಬರು ಕೂಡ ಮಾಡೋಕ್ಕೂ ಹೋಗಬೇಡಿ ಸರ್. ಯಾಕೆ ಅಂದರೆ ಅದ್ರ ಬಗ್ಗೆ ಅನುಭವ ಆದಮೇಲೆ ನೀವು ನೂರರಿಂದ ಐನೂರು ಮಾಡಿ ಅದರಲ್ಲಿ ಲಾಭ ಗಳಿಸ್ಬೋದು. ಒಂದೇ ಸರಿ ನಾನು ನೂರು ಕುರಿ ಮೇಯಿಸ್ಬೋದು ಅಂತ ಹೇಳಿ ಎಲ್ಲ ಅಥವಾ ಮತ್ತೊಬ್ಬರನ್ನ ನೋಡಿ ಮಾಡ್ತೀನಿ ಅಂತ ದಯವಿಟ್ಟು ಹೋಗಬೇಡಿ, ನೀವು ತುಂಬ ಲಾಸ್ ಆಗ್ತೀರಾ. ಫಸ್ಟು ಹತ್ತರಿಂದನೇ ಸ್ಟಾರ್ಟ್ ಮಾಡಿ, ಆ ಹತ್ತರಲ್ಲಿ ಅನುಭವ ನೋಡಿ, ನಿಮಗೆ ಲಾಭ ನೋಡಿ, ಆಮೇಲೆ ನೂರು ಮಾಡಿ, ಐನೂರು ಮಾಡಿ. ಸರ್, ಮೇಕೆ ನನ್ನ ಹತ್ರ ಈಗೊಂದು ಮೊದಲೆಲ್ಲ ಒಂದು ನೂರು ನೂರೈವತ್ತಿದ್ದು ಮೇಕೆ ಈಗೊಂದು ಇಪ್ಪತ್ತೈದು ಇದೆ ಅಷ್ಟೇ. ಮೇಕೆ ನಾನು ನಾಟಿ ಮೇಕೆಲಿ ಬೀಟೆಲ್ ಗಂಡು ತೊಗೊಂಬಂದು ಕ್ರಾಸ್ ಮಾಡಿಸ್ತಾ ಇದ್ದೆ. ಪಂಜಾಬಿ ಬೀಟೆಲ್ ಅಂತ ಬರುತ್ತೆ, ಅದು ಸ್ವಲ್ಪ ವೆಯ್ಟ್ ಗೇನ್ ಜಾಸ್ತಿ ಬರುತ್ತೆ ಸರ್. ಆ ವೆಯ್ಟ್ ಗೇನ್ ಜಾಸ್ತಿ ಬರೋದ್ರಿಂದ ನಮ್ಮ ನಾಟಿ ಮೇಕೆಯಲ್ಲೂ ಕೂಡ ಈಗ ಉದಾಹರಣೆ ಸುಮಾರು ಒಂದು ಮೂವತ್ತು ಮೂವತ್ತೈದು ಕೆ ಜಿ ಬರುವಂಥ ಒಂದು ಮೇಕೆನ ನಾವು ಬೀಟೆಲ್ ಕ್ರಾಸ್ ಮಾಡಿಸ್ತಾ ಬಂದಾಗ ಐವತ್ತೈದರಿಂದ ಅರವತ್ತು ಕೆ ಜಿ ತೂಕಕ್ಕೆ ಬಂತು. ಒಂದು ನಮ್ಮ ರೈತರು ಗಮನ ಇಟ್ಟು ಕೇಳಿಸ್ಕೊಳ್ಳಿ, ನಾವು ಯಾವುದೇ ಮೇಕೆ ಆಗಲಿ ಕುರಿ ಆಗಲಿ ಇವತ್ತು ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಅಂತ ಒಂದೊಂದು ಕುರಿಗೆ ಹೇಳ್ತಿದ್ದಾರೆ. ನೀವು ಅದನ್ನೆಲ್ಲ ಕೇಳಿ ಮರಳಾಗಬೇಡಿ. ಎಲ್ಲೇ ಹೋದರೂ ಒಂದು ಕುರಿ ಆಗಲಿ ಮೇಕೆ ಆಗಲಿ ನಾವು ಕತ್ತರಿಸಿ ಅದನ್ನು ಕುಯ್ದು ಮಾಂಸಕ್ಕೋಸ್ಕರನೇ ಬಳಸ್ತೀವಿ ಬಿಟ್ಟರೆ ಅದನ್ನು ಪೂಜೆ ಮಾಡೋಕ್ಕಾಗಲಿ ಅಥವಾ ಇನ್ನೊಂದಕ್ಕೆ ಏನು ಶೋ ಅಲ್ಲಿ ಇಟ್ಟು ಇದನ್ನು ಮಾಡೋಕ್ಕಾಗಲಿ ಯಾವುದೇ ರೀತಿಯ ಗೊಂಬೆ ಥರ ಇಟ್ಕೊಂಡು ನಾವು ಪೂಜೆ ಮಾಡೋಕ್ಕಾಗಲಿ ಆಗಲ್ಲ. ಈ ಇದೆಲ್ಲ ಸ್ವಲ್ಪ ರೈತರು ಗಮನ ಇಟ್ಕೊಂಡು ಯಾವುದೇ ರೀತಿಯ ಮರಳಾಗದೆ ಈ ಒಂದು ತುಂಬ ಒಂದಲ್ಲ ಹತ್ತು ಶೆಡ್ಡಲ್ಲಿ ನೀವು ವಿಚಾರಿಸಿ ಹತ್ತಾರು ಜನಗಳ ಜೊತೆ ಮಾತಾಡಿ ಯಾವುದು ನಿಮಗೆ ಸೂಕ್ತ ಅನಿಸುತ್ತೆ, ಎಲ್ಲಿ ಅನುಕೂಲ ಅನಿಸುತ್ತೆ, ಯಾವುದರಲ್ಲಿ ನಾವು ದುಡಿಮೆ ಮಾಡ್ಬೋದು ಅನಿಸುತ್ತೆ, ಆಮೇಲೆ ಅದನ್ನು ಮಾಡಿ ಅಂತ ಹೇಳಿ ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಕುರಿ ಗೊಬ್ಬರ ಅಂತ ಬಂತಂದ್ರೆ ಯಾವ ರೀತಿ ಲಾಭ ಆಗುತ್ತೆ ಅಂತ?
ಸರ್, ಈಗ ನಮಗೆ ನಮ್ಮದೇ ಆದಂಥ ತೋಟ ಇರೋದ್ರಿಂದ ನಾವು ಕುರಿ ಗೊಬ್ಬರನ ಇಲ್ಲಿವರೆಗೂ ಯಾರಿಗೂ ಕೊಟ್ಟಿಲ್ಲ. ಈಗ ದನ ಹಸು ಹಸುದೆಷ್ಟು ಚೆನ್ನಾಗಿ ಇದೆ ಅಂತ ಹೇಳಿ ನಾವು ಬಳಕೆ ಮಾಡ್ತಿದ್ವಿ, ಅದನ್ನು ಕುರಿಯಲ್ಲಿ ಕೂಡ ಅದಕ್ಕಿಂತ ಡಬಲ್ ಇರುತ್ತೆ ಸರ್. ಕುರಿ ಆಗಿರ್ಬೋದು, ಮೇಕೆಲಾಗಲಿ, ಅದರಲ್ಲಿ ಪೋಷಕಾಂಶದ ಕೊರತೆ ಯಾವುದೇ ರೀತಿ ಇರಲ್ಲ. ಎಲ್ಲ ಯಾವುದೇ ಗಿಡಕ್ಕೆ ಬೇಕಾದ್ರೂ ತರಕಾರಿಗಾಗಿರ್ಬೋದು ಅಥವಾ ದೀರ್ಘಾವಧಿ ಬೆಳೆಗಳಿಗಾಗಿರ್ಬೋದು ಎಲ್ಲದಕ್ಕೂ ಕೂಡ ಬೆಳೆಸ್ಬೋದು. ಆದರೆ ನಾವು ಈಗ ಚಿಲ್ಲರೆ ತರಕಾರಿ ಬೆಳೆಗೆ ಬಳಸ್ಕೊಳ್ತಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗ್ತಿದೆ ಸರ್. ಎರಡು ಬೋ ಒಂದೇ ಸರಿ ನಾವು ದನಿನ ಗೊಬ್ಬರ ಹಾಕಿದ್ರೆ ಒಂದು ಪ್ರತಿ ಬೆಳೆಗೂ ಬಳಸ್ತೀವಿ ಬೆಳೆಸ್ಬೇಕಾಗುತ್ತೆ. ಬಟ್ ಕುರಿ ಮೇಕೆ ಗೊಬ್ಬರ ಹಾಕೋದ್ರಿಂದ ಎರಡು ಬೆಳೆ ಒಂದು ಸರಿ ನಾವು ಬಳಸ್ಕೊಳ್ತಾ ಇದ್ದೀವಿ ಸರ್.
ಅಂದ್ರೆ ಈ ಕುರಿ ಮೇಕೆ ಗೊಬ್ಬರದಿಂದ ಬೇರೆ ಯಾವ ಗೊಬ್ಬರನು ಅವಶ್ಯಕತೆ ಇಲ್ಲ ಯಾವ್ದಾದ್ರು ಜಮೀನುಗಳಿಗೆ ಹಾಕೋರ್ಗೆ ಅಂತ ಹೇಳ್ತಾ ಇದ್ರ.
ಹೌದು ಸರ್, ರಾಸಾಯನಿಕ ಗೊಬ್ಬರಕ್ಕಿಂತ ನಾವು ಸಾವಯವ ಈ ಕುರಿ ಮೇ ನಮ್ಮದು ಕುರಿ ಮೇಕೆದೆ ಅಂತ ಅಲ್ಲ, ಹಸು ಗೊಬ್ಬರ ಆಗಿರ್ಬೋದು, ಕುರಿ ಮೇಕೆ ಗೊಬ್ಬರ ಆಗಿರ್ಬೋದು ಬಳಸ್ಕೊಂಡ್ರೆ ಈ ರಾಸಾಯನಿಕ ಗೊಬ್ಬರದಿಂದ ನಮ್ಮ ಆರೋಗ್ಯನೂ ಹಾಳಾಗ್ತಿದ್ದಾವೆ, ನಮ್ಮ ಈ ಸಮಾಜ ವಾತಾವರಣ ಎಲ್ಲ ಹಾಳಾಗ್ತಿದೆ. ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಕುರಿ ಮೇಕೆ ಸಾಕಾಣಿಕೆ ಮಾಡೋದಕ್ಕೆ ಸಾಕಷ್ಟು ಜನ ಇಷ್ಟ ಇರ್ತದೆ, ಆದ್ರೆ ಅವ್ರಿಗೆ ಅದನ್ನ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಒಂದು ಇದಿರ್ತದೆ. ಅದ್ರ ಕುಟುಂಬ ಸಮೇತರಾಗಿ ಮಾಡಿದ್ರೆ ಅನುಕೂಲನಾ ಅಥವಾ ಆಳುಗಳಿಟ್ಟು ಮಾಡಿದ್ರೆ ಅನುಕೂಲನಾ ಅಂತ?
ಸರ್, ನನ್ನ ಅಭಿಪ್ರಾಯ ಏನಂದರೆ, ಲಕ್ಷಾಂತರ ಜನ ಇವತ್ತಿನ ಯೂಟ್ಯೂಬ್ಗಳನ್ನ ನೋಡಿ ತುಂಬ ಮಾ ಅದು ನಾನು ಈ ಥರ ಮಾಡಬೇಕು ಅಂತ ಹೇಳಿ ಎಷ್ಟೋ ಜನ ಈ ಸ್ ನನ್ನ ಸರೌಂಡಿಂಗಲ್ಲೇ ಒಂದು ಐದು ಆರು ಕುರಿ ಫಾರಮ್, ಮೇಕೆ ಫಾರಮ್ ಮಾಡಿ ಇವತ್ತೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿರುವಂಥದ್ದು ಕೂಡ, ಕೈ ಸುಟ್ಕೊಂಡಿರುವಂಥದ್ದು ಕೂಡ ನನ್ನ ಕಣ್ಮುಂದೆ ಇದೆ.
ಅಂದ್ರೆ ಕೈ ಸುಟ್ಕೊಂಡಿರೋದು.
ಆದರೆ ನಾವು ಇವತ್ತು ಕೂಡ ಲಾಭದಾಯಕವಾಗಿ ದುಡಿತಿದ್ದೀವಿ. ಯಾಕೆ ಅಂದರೆ ನಮ್ಮ ಜೊತೆ ಲೇಬರ್ ಇದ್ದಾರೆ ಅನ್ನೋದಕ್ಕಿಂತ ನಾವು ಅವ್ರ ಜೊತೆ ಇದ್ದು ನಾವು ಅವ್ರನ್ನ ಲೇಬರ್ ಥರ ನೋಡದೆ ನಮ್ಮದು ಇದನ್ನ ನಾವು ಯಾವ ಥರ ನಿವಾರಣೆ ಮಾಡಬೇಕು, ಇದಕ್ಕೆ ಯಾವ ಥರ, ಇದಕ್ಕೆ ಹುಷಾರಿಲ್ಲ ಅಂದರೆ ಏನು ಮಾಡಬೇಕು, ಯಾಕೆ ಮೇವು ತಿಂತಿಲ್ಲ ಅಂತ ಇಡೀ ಫ್ಯಾಮಿಲಿಲಿ ಅಟ್ಲೀಸ್ಟ್ ಲೇಬರ್ ನಿಟ್ ಮಾಡಿದ್ರು ಕೂಡ ಫ್ಯಾಮಿಲಿಲಿ ಒಬ್ಬರು ನಿಂತ್ಕೊಂಡು ಕೇರ್ ತೊಗೊಂಡು ಮಾಡಿದ್ರೆ ಯಾವುದೇ ಕುರಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ನಷ್ಟದಕ್ಕೆ ಯಾರು ಕೈ ಸುಟ್ಕೊಳ್ಳುವಂಥ ಪರಿಸ್ಥಿತಿ ಬರೋದಿಲ್ಲ ಸರ್.
ಈಗ ಕುಟುಂಬದ ಇಬ್ರು ಸದಸ್ಯರುಗಳು ಮೇಂಟೈನ್ ಮಾಡ್ತೀನಿ ಅಂತಂತಂದ್ರೆ ಎಷ್ಟು ಕುರಿ ಮೇಕೆನ ಮೇಂಟೈನ್ ಮಾಡ್ಬೋದು?
ಸರ್, ನೂರು ಕುರಿ ಮೇಕೆ ಮೇಯಿಸ್ಬೋದು ಸರ್. ಆ ಆರಾಮಾಗಿ ಬೆಳಿಗ್ಗೆ ಎರಡು ಅವರು, ಸಂಜೆ ಎರಡು ಅವರ್ ಕೆಲಸ ಮಾಡಿದ್ರೆ ಸಾಕು ಸರ್. ನಾ ದಿನದ ನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ನೂರು ಕುರಿನ ಒಂದು ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಯಾರಾದರೂ ಕುಟುಂಬದಲ್ಲಿ ಇಬ್ಬರು ನೂರು ಕುರಿ ಮೇಯಿಸ್ಕೊಂಡು ಇಬ್ಬರು ಈಸಿಯಾಗಿ ಜೀವನ ಮಾಡ್ಬೋದು ಸರ್.
ನೂರು ಕುರಿ ಅಥವಾ ನೂರು ಮೇಕೆ ಸಾಕೊಂಡು ಮೇಯಿಸಿದ್ರೆ ವರ್ಷದಲ್ಲಿ ಆದಾಯ ಎಷ್ಟು ಕಾಣಕ್ ಸಾಧ್ಯ ಅಂತ?
ಸರ್, ಇದೇ ಮೇಯ್ನ್ ಪಾಯಿಂಟ್ ಕೇಳಿದ್ರಿ ನೋಡಿ. ಈಗ ನೂರು ಕುರಿ ಸಾಕಾಣಿಕೆ ನಾನು ಅವಾಗಲೇ ಅರ್ಧ ಬರ್ಧ ಹೇಳಿದೆ. ನೂರು ಕುರಿ ನೂರು ಕುರಿ ನಾವು ಸಾಕ್ತೀವಿ. ಆ ನೂರು ಕುರಿಲಿ ನೂರು ಮರಿ ಬರುತ್ತೆ. ಆ ನೂರು ಮರಿಲಿ ಹತ್ತು ಮರಿ ಮಾರ್ಟಲಿಟಿ ಇಟ್ಕೊಳ್ಳೋಣ, ಏನಾದರೂ ಹೆಚ್ಚು ಕಮ್ಮಿಯಾಗಿ ಸಾಯ್ಬೋದು, ಇರಲಿ. ಆ ಮರಿಗಳು ಅಂತ ಬಂದಾಗ ಕುರಿ ಮೇಕೆ ಅಂದಾಗ ಸಾಯೋದನ್ನ ಇಟ್ಕೊಳ್ಳೇಬೇಕಾಗತ್ತೆ. ಅದು ಸಾಯದೇ ಇರ್ಬೋದು, ಆದರೂ ಹತ್ತು ಮರಿನ ನಾವು ಒಂದು ವೇಸ್ಟಾಗಿ ಇಟ್ಕೊಳ್ಳೋಣ ಸರ್. ಇನ್ನು ತೊಂಬತ್ತು ಮರಿ ಬರ್ತದೆ. ತೊಂಬತ್ತು ಮರಿಲಿ ಐವತ್ತು ಭಾಗ ಹೆಣ್ಣಿಟ್ಕೊಳ್ಳೋಣ, ಐವತ್ತು ಭಾಗ ಗಂಡಿಟ್ಕೊಳ್ಳೋಣ. ಐವತ್ತು ಭಾಗ ಗಂಡಿಟ್ಕೊಂಡಾಗೂ ಕೂಡ ನಾನು ಅವಾಗಲೇ ನಿಮಗೆ ಸಿಂಪಲ್ಲಾಗಿ ಹೇಳಿದೆ ಸರ್, ಒಂದು ಮರಿ ಮೂವತ್ತು ಕೆ ಜಿ ಆರು ತಿಂಗಳಿಗೆ ಬಂತು ಅಂದರೆ ಹದಿನಾಲ್ಕು ತಿಂಗಳಲ್ಲಿ ಎರಡು ಜ ಇದು ಬರುತ್ತೆ, ಎರಡು ಬ ಎರಡೆರಡು ಮರಿ ಬರುತ್ತೆ. ನಾವು ನಾರಿ ಸುವರ್ಣದ ಹಾಕಿರೋದ್ರಿಂದ ಎರಡು, ನಾನು ಒಂದೇ ಮರಿಗೆ ಲೆಕ್ಕ ಹೇಳಿದೆ ನಿಮಗೆ. ಹನ್ನೆರಡು ಸಾವಿರ ಒಂದು ಮರಿಗೆ ಬರುತ್ತೆ ಆರು ತಿಂಗಳಲ್ಲಿ. ಹನ್ನೆರಡು ಸಾವಿರದಲ್ಲಿ ನೀವು ನಾಲ್ಕು ಸಾವಿರ ಖರ್ಚು ತೆಗೆದ್ರು ಎಂಟು ಸಾವಿರ ಉಳಿಯುತ್ತೆ. ಎಂಟು ಐದರಲ್ಲಿ ನಲವತ್ತು ನಾಲ್ಕು ಲಕ್ಷ ದುಡ್ಡು ಉಳಿಯುತ್ತೆ. ಇನ್ನು ಹೆಣ್ಣನ್ನು ನೀವು ಆವರೇಜ್ ಬರೀ ಎಂಟು ಸಾವಿರ ಕೊಡ್ತೀವಿ, ಬೇಡ ಆರು ಸಾವಿರಕ್ಕೆ ಕೊಡ್ತೀನಿ ಅಂತ ಹೋದರೂ ಕೂಡ ಅದೊಂದು ಮೂರು ಲಕ್ಷ ದುಡ್ಡು ಉಳಿಯುತ್ತೆ. ಎಂಟು ನಾಲ್ಕು ಪ್ಲಸ್ ಒಂದು ಮೂರು ಏಳು ಲಕ್ಷ ದುಡ್ಡಾಯಿತು. ಆ ಏಳು ಲಕ್ಷ ದುಡ್ಡನ್ನೇ ನೀವು ನನ್ನ ಲಾಭ ಅಂತ ಮಾಡಿಕೊಂಡ್ರು ಕೂಡ ವರ್ಷ ತಿಂಗಳಲ್ಲಿ ಅರವತ್ತರಿಂದ ಎಪ್ಪತ್ತು ಸಾವಿರ ಲಾಭ ಆಯ್ತಲ್ಲ ಸರ್. ಮತ್ತು ನಿಮ್ಮ ಮದರ್ ಸ್ಟಾಕ್ ಏನಿರುತ್ತೆ, ಆ ನೂರು ಕುರಿ ಏನಿರುತ್ತೆ ಅದು ಹಾಗೇ ಉಳಿದಿರುತ್ತೆ. ಮತ್ತು ಅದು ಇನ್ನು ಎರಡು ತಿಂಗಳು ಕಳೆದ್ರೆ ಮತ್ತಿನ್ನೊಂದು ಮರಿ ಮರಿ ಬರ ಬಂದಿರುತ್ತೆ. ಅದನ್ನೆಲ್ಲ ಯೋಚನೆ ಮಾಡ್ತಾ ಹೋದರೆ ಒಂದು ತಿಂಗಳಲ್ಲಿ ಒಂದು ಲಕ್ಷನ ಒಂದು ಕುಟುಂಬ ಆರಾಮಾಗಿ ನೂರು ಕುರಿ ಸಾಕೊಂಡು ಜೀವನ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಓಕೆ, ಖರ್ಚು ವೆಚ್ಚ ಖರ್ಚು ವೆಚ್ಚ ಅಂತ ಬಂದ್ರೆ
ಸರ್, ಒಂದು ಕುರಿಗೆ ನೀವು, ನಾನು ಇಲ್ಲಿವರೆಗೂ ಹೆಣ್ಣು ಕುರಿಗೆ ಇಲ್ಲಿರುವಂಥ ಯಾವುದೇ ಹೆಣ್ಣು ಕುರಿಗೂ ಕೂಡ ನಾನು ಫೀಡಿಂಗ್ ಮಾಡಲ್ಲ ಸರ್. ಫೀಡಿಂಗ್ ಯಾವಾಗ ಮಾಡ್ತೀನಿ? ಇವತ್ತು ಮರಿ ಹಾಕಿದೆ ಅಂದರೆ ಆ ಮರಿ ಹಾಕಿದಂಥ ಮೂರು ತಿಂಗಳವರೆಗೂ ಫೀಡಿಂಗ್ ಮಾಡ್ತೀವಿ ಆ ಮರಿ ಪ್ಲಸ್ ತಾಯಿಗೆ. ಯಾಕೆ ಅಂದರೆ ತಾಯಿಯಿಂದ ಮರಿಗೆ ಹಾಲು ಬೇಕಾಗಿರೋದ್ರಿಂದ ಅದಕ್ಕೆ ಹೊಟ್ಟೆ ತುಂಬ ಹಾಲು ಕೊಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಮೂರು ತಿಂಗಳು ನಾವು ಫೀಡ್ ಮಾಡ್ತೀವಿ. ಆ ಫೀಡಿಂಗ್ ಎಷ್ಟು ಮಾಡ್ಬೋದು? ಮ್ಯಾಕ್ಸಿಮಮ್ ಇಪ್ಪತ್ತು ರೂಪಾಯಿ ಒಂದು ಕುರಿಗೆ ಫೀಡ್ ಮಾಡ್ತೀವಿ ಅಂದರೆ ಇಪ್ಪತ್ತ್ಮೂರು ತಿಂಗಳಿಗೆ ತೊಂಬತ್ತು ದಿನ, ತೊಂಬತ್ತು ಇಂಟು ಇಪ್ಪತ್ತು ಹಾಕಿದ್ರೆ ನೂರ ಎಂಬತ್ತು, ಸಾವಿರದ ಎಂಟುನೂರು ರೂಪಾಯಿ ಅಷ್ಟೇ ಖರ್ಚು ಮಾಡ್ತೀವಿ ಸರ್ ಒಂದು ಕುರಿಗೆ. ಸಾವಿರದ ಎಂಟುನೂರು ರೂಪಾಯಿ ಇಂಟು ನೀವು ನೂರು ಕುರಿಗೆ ಹಾಕೊಂಡ್ರು ಒಂದು ಲಕ್ಷದ ಎಂಬತ್ತು ಸಾವಿರ ಆಯಿತು ವರ್ಷದ ಖರ್ಚು. ಇನ್ನು ಗಂಡು ಮರಿಗೆ ಅಂತ ಬಂದರೆ ಮೂರು ತಿಂಗಳವರೆಗೂ ಅದು ತಾಯಿಗೆ ಹಾಕುವಂಥ ಫೀಡಲ್ಲೇ ತಿನ್ಕೊಂಬಂದಿರುತ್ತೆ. ಇನ್ನು ಆ ಫೀಡನ್ನು ಇನ್ನು ಮೂರು ತಿಂಗಳಿಗೆ ನಾವು ಎಕ್ಸ್ಟ್ರಾ ಮಾಡ್ತೀವಿ ಅಂತ ಹೋದರು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇಕ್ಕೊಂಡ್ರಿ, ತೊಂಬತ್ತು ದಿನ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಮೂರು ಸಾವಿರದ ಆರುನೂರು ರೂಪಾಯಿ ಆಯಿತು. ನಿಮಗೆ ಹನ್ನೆರಡು ಸಾವಿರದಲ್ಲಿ ಮೂರು ಸಾವಿರದ ಎಂಟುನೂರು ಆಯಿತು ಅಂದರೆ ಎಷ್ಟು ಉಳೀತು? ಎಂಟೂವರೆ ಸಾವಿರ ಉಳೀತು ಬಿಡಿ. ಅದರಲ್ಲೂ ಎಂಟು ಸಾವಿರ ಹಾಕ್ಕೊಳ್ಳಿ, ಯಾಕೆ ಲಾಭ ಮಾಡೋಕ್ಕಾಗಲ್ಲ? ಲಕ್ಷಾಂತರ ರೂಪಾಯಿ ಮಾಡೋದು ಬೇಡ, ನೀವು ಸಣ್ಣದಾಗಿ ಯೋಚನೆ ಮಾಡಿ. ಇದು ಸಿಂಪಲ್ ಆದ ಮೆಥಡ್ ಅಲ್ವಾ? ಯಾಕೆ ದುಡಿಮೆ ಮಾಡೋಕ್ಕಾಗಲ್ಲ? ಎಲ್ಲೋ ಹೋಗ್ತೀರಾ, ಹತ್ತು ಸಾವಿರ ಹದಿನೈದು ಸಾವಿರ ಕೆಲಸ ಮಾಡ್ತೀರಾ, ಅದರಲ್ಲಿ ನೆಮ್ಮದಿ ಇರಲ್ಲ, ಫ್ಯಾಮಿಲಿ ಜೊತೆ ಇರಲ್ಲ, ಯಾವುದೂ ಇರಲ್ಲ.
ಇದನ್ನು ಒಂದು ಸರಿ ಕೂತ್ಕೊಂಡು ಯೋಚನೆ ಮಾಡಿ, ಯಾಕೆ ಆರಾಮಾಗಿ ಮಾಡೋಕ್ಕಾಗಲ್ಲ?
ಆಯ್ತು ಸರ್, ಈಗ ಒಂದು ಫ್ಯಾಮಿಲಿನಲ್ಲಿ ಇಬ್ರು ಕುರಿ ಅಥವಾ ಮೇಕೆ ಯಾವ್ದೋ ಸಾಕಾಣಿಕೆ ಮಾಡಬೇಕು ಅನ್ಕೊಂಡಿರ್ತಾರೆ. ಪ್ರಪ್ರಥಮವಾಗಿ ಖರ್ಚು ಎಷ್ಟು ಬರ್ಬೋದು ಅಂತ?
ಸರ್? ನಾನು ತಮ್ಗೆ ಇನ್ನೊಂದು ಸರಿ ಹೇಳಕ್ಕೆ ಬಯಸ್ತೀನಿ, ಯಾವರೇ ಆಗಲಿ ಒಂದೇ ಸರಿ ನಾನು ನೂರು ಕುರಿ ಮೇಯಿಸ್ತೀನಿ ಅಂತ ದಯವಿಟ್ಟು ಹೋಗಬೇಡಿ. ಯಾವೊಬ್ಬ ರೈತರಲ್ಲೂ ಮನವಿ ಮಾಡೋದು, ನಿಮ್ಮಲ್ಲಿ ಹತ್ತು ಮಾಡಿ, ಹತ್ತು ಹೆಣ್ಣು ಒಂದು ಗಂಡು ಮಾಡಿ, ಅದರಲ್ಲಿ ಬಂದ ನೀವು ಬ್ರೀಡಿಂಗ್ ಮಾಡ್ತೀನಿ ಅಂತ ಹೋದರೆ ಹತ್ತು ಗಂಡು ಒಂದು ಹೆಣ್ಣು ತೊಗೊಂಡು ಬ್ರೀಡಿಂಗ್ ಮಾಡಿ, ವಿತಿನ್ ಸಿಕ್ಸ್ ಮಂತಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಮತ್ತು ಅದರದ್ದು ಕಷ್ಟ ಸುಖ ಏನು ಅಂತ ಗೊತ್ತಾಗ್ಬಿಡುತ್ತೆ. ಲಾಭ ಬರುತ್ತಾ ನಷ್ಟ ಬರುತ್ತಾ ಏನಾಗುತ್ತೆ. ನೀವು ಯಾವುದೇ ರೀತಿ ಅಟ್ಟಣಿಗೆ ಪದ್ಧತಿಗೆ ಹೋಗಲೇಬೇಡಿ. ಇರೋವಂಥ ನಿಮ್ಮ ಭೂಮಿಲೇ ಒಂದು ಚಿಕ್ಕದಾಗಿ ಸೀಟ್ ಹಾಕ್ಕೊಂಡು ಒಂದು ಒಂದು ಹತ್ತು ಹದಿನೈದು ಸಾವಿರದಲ್ಲಿ ಶೆಡ್ ಮಾಡಿಕೊಂಡು ಕುರಿಗೊಂದು ಒಂದು ಒಂದೂವರೆ ಲಕ್ಷ ಬಂಡವಾಳ ಹಾಕ್ಕೊಂಡು ಎರಡು ಲಕ್ಷದಲ್ಲಿ ಎಲ್ಲ ರೀತಿಯ ನೀವು ಅನುಕೂಲ ಮಾಡ್ಕೊಂಡು ಮಾಡಿ. ಆರು ತಿಂಗಳಲ್ಲಿ ನಿಮಗೆ ಲಾಭ ಬರ್ತಿದೆಯೇ, ಇದರಲ್ಲಿ ಯಾವುದೇ ರೀತಿಯ ನಷ್ಟ ಇಲ್ಲ ಅಂತ ಹೋದರೆ ನೀವು ಆವಾಗ ಮುಂದಕ್ಕೆ ನೂರು ಕುರಿ ಮಾಡಿ. ಆ ಹತ್ತು ಕುರಿನ ನೀವು ನೂರು ಕುರಿ ಮಾಡುವಂಥ ಧೈರ್ಯ ಶಕ್ತಿ ನಿಮಗೆ ಬರುತ್ತೆ. ಅದು ಬಿಟ್ಟು ಒಂದೇ ಸರಿ ನಾನು ನೂರು ಕುರಿ ಮಾಡ್ತೀನಿ ಅಂದರೆ ನೀವು ಇಪ್ಪತ್ತು ಲಕ್ಷ ಆದರೂ ತೊಗೊಂಡೋಗಿ ಹಾಕ್ತೀರಾ, ಬಟ್ ಆ ಇಪ್ಪತ್ತು ಲಕ್ಷ ನಿಮ್ಗೆ ವಾಪಸ್ ಬರಬೇಕಲ್ಲ. ಅದನ್ನು ನಿವಾರಣೆ ನಿಮ್ಗೆ ಅದನ್ನು ನೋಡ್ಕೊಳ್ಳುವಂಥ ಶಕ್ತಿ ಇದ್ದರೆ ತಾನೇ ನೀವು ಅದನ್ನು ಮತ್ತೆ ವಾಪಸ್ ತೊಗೊಳಕ್ಕಾಗುತ್ತೆ. ನೋಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಅದಕ್ಕೆ ಏನಾದರೂ ಒಂದು ಕಾಯಿಲೆ ಬಂತು ಅಂದರೆ ಅದು ಸತ್ತೋಗುತ್ತೆ, ನಿಮ್ಮ ಬಂಡವಾಳನೇ ಲಾಸ್ ಆಗ್ತಾ ಹೋಗ್ತಿರುತ್ತೆ.
ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಕಾಯಿಲೆ ಅಂತ ಬಂದಾಗ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ ಅಂತ?
ಸರ್, ಮೇಯ್ನಾಗಿ ಈ ಮಳೆಗಾಲ ಮುಗಿದು ಆದಮೇಲೆ ಬೇಸಿಗೆಗೆ ಬರುತ್ತೆ. ಈ ಬೇಸಿಗೆ ಬಂದಾದಮೇಲೆ ಒಣಮೇವು ತಿಂತ ಬರ್ತಿರ್ತವೆ. ಆಚೆಗಡೆ ಗ್ರೇಸಿಂಗ್ ಹೋಗುವಂಥವಕ್ಕೆ ಹೇಳ್ತಾ ಇದ್ದೀನಿ ನಾನು. ಒಳಗಡೆ ಸ್ಟಾಲ್ ಫೀಡಿಂಗ್ ಮಾಡುವಂಥವಕ್ಕೆ ಯಾವುದೇ ಮೇಜರ್ ಇಶ್ಯೂಸ್ ಬರಲ್ಲ ಸರ್. ಏಕೆ, ನಾವು E T, H S, P P R, blue tongue, ಇನ್ನು ಪಾಕ್ಸ್, ಶಿಪ್ ಪಾಕ್ಸ್ ಆಗಿರ್ಬೋದು, ಗೋಟ್ ಪಾಕ್ಸ್ ಆಗಿರ್ಬೋದು, ಯಾ ಅಷ್ಟನ್ನು ನಾವು ಫುಲ್ಲು ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡು ಮೂರು ತಿಂಗಳಿಗೆ ಒಂದ್ಸರಿ ಜಂತು ನಾವು ನೀಟಾಗಿ ಒಂದ್ಸರಿ ಹಾಕ್ಕೊಂಡು ಹೋಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಶೆಡ್ಡಲ್ಲಿ ಕಾಯಿಲೆ ಬರಲ್ಲ ಸರ್. ನಾವು ಆಚೆಗಡೆ ಗ್ರೇಸಿಂಗ್ ಬಿಡೋದ್ರಿಂದ ಏನು ಮಾಡಬೇಕು ಅಂದರೆ, ಮಳೆಗಾಲ ಹುಟ್ಟಿದಂಥ ಸಮಯದಲ್ಲಿ ಈಟಿ ಹಾಕ್ಕೊಳ್ಬೇಕು. ಅದಾದ ಒಂದು ತಿಂಗಳ ನಂತರ ಎಚ್ ಎಸ್ ಹಾಕ್ಕೊಳ್ಬೇಕು. ಆಗಸ್ಟು ಸೆಪ್ಟೆಂಬರ್ ಟೈಮಲ್ಲಿ ಪಿ ಪಿ ಆರ್ ಮಾಡ್ಕೊಳ್ಬೇಕು. ಪಿ ಪಿ ಆರ್ ಆದಮೇಲೆ ಬ್ಲೂ ಟಂಗ್ ಮಾಡ್ಕೊಳ್ಬೇಕು. ಬ್ಲೂ ಟಂಗ್ ಆದಮೇಲೆ ನೀವು ಶಿಫಾಕ್ಸ್ ಮಾಡಿದ್ರು ಮಾಡ್ಬೋದು ನಿಮ್ಮ ಶೆಡ್ಡಲ್ಲಿ ಇದ್ದರೆ, ಇಲ್ಲ ಅಂದರೆ ಮಾಡಲಿಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ ಸರ್. ಇಷ್ಟನ್ನು ಮಾಡಿಕೊಂಡು ಮೂರು ತಿಂಗಳಿಗೆ ಒಂದ್ಸರಿ ನೀವು ಜಂತ ಹಾಕ್ಕೊಂತ ಹೋಗ್ಬಿಟ್ರೆ ಯಾವುದೇ ರೀತಿಯ ಯಾರಿಗೂ ಯಾವೊಬ್ಬ ರೈತನಿಗೂ ಆಲ್ಮೋಸ್ಟ್ ತೊಂದರೆ ಆಗಲ್ಲ ಸರ್. ನಮ್ಮ ಕನ್ನಡ ಜನತೆಗೆ ನನ್ನ ನನ್ನ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಏನೇ ಮಾಡಿ ಮಾಡಬೇಕಾದ್ರೆ ಒಂದಲ್ಲ ಹತ್ತು ಕಡೆ ವಿಚಾರಿಸಿ, ಹತ್ತು ಕಡೆ ವಿಚಾರಿಸಿ ನಿಮಗೆ ಎಲ್ಲಿ ಮಾತಾ ವ್ಯವಹಾರದಲ್ಲಿ ಇವತ್ತಿನ ವ್ಯವಹಾರ ಹೇಗಿದೆ ಅಂತ ನಾನು ಬಾಯ್ಬಿಟ್ಟು ಹೇಳೋವಂಥದ್ದು ಬೇಕಾಗಿಲ್ಲ. ಎಲ್ಲ ರೀತಿ ಯೋಚನೆ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅದನ್ನು ಆಲೋಚನೆ ಮಾಡಿಕೊಂಡು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮುಂದೆ ಹೋಗಿ ಎಲ್ಲ ರೀತಿ ಒಳ್ಳೆಯದಾಗಲಿ. ನಮ್ಮ ಕರ್ನಾಟಕದ ಜನತೆ ಎಲ್ರಿಗೂ ಒಳ್ಳೆಯದಾಗಲಿ.
ಜೊತೆಗೆ ಮಾಹಿತಿನೂ ಕೂಡ ತಗೊಳ್ಳಿ,
ಹಾಂ, ಮಾಹಿತಿ ತಗೊಳ್ಳಿ.
ಮಾಹಿತಿ ಇಲ್ದೇ ಏನು ಮಾಡೋಕ್ಕಾಗಲ್ಲ.
ಮಾಹಿತಿ ತಗೊಂಡು ನಿಮಗೆ ಎಲ್ಲಿ ಯಾವ ರೀತಿ ಮಾಡ್ಬೋದು, ಯಾವ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡಾದ್ಮೇಲೆ ಮಾಡಿ. ಎಲ್ಲ ರೀತಿ ಯೋಚನೆ ಮಾಡಿ, ಒಂದಲ್ಲ ಹತ್ತತ್ರ ವಿಚಾರಿಸಿ ನೋಡಿ, ನಿಮಗೆ ಎಲ್ಲಿ ಸರಿ ಯಾವುದು ಸ ಆಯ್ಕೆ ಮಾಡ್ಬೋದು ಅಂತ ಅನಿಸುತ್ತೆ, ಅವಾಗ ಮಾತ್ರ ಮಾಡಿ.
ಓಕೆ ಸರ್, ಇಲ್ಲಿವರೆಗೂ ಕುರಿ ಮೇಕೆ ಸಾಕಾಣಿಕೆ ವಿಚಾರವಾಗಿ ನಮ್ಮ ಕನ್ನಡ ಜನತೆಗೆ ವಿಶಿಷ್ಟವಾಗಿ, ಅದರಲ್ಲೂ ವಿಶೇಷವಾಗಿ ಉತ್ತಮವಾದ ಒಂದು ಮಾಹಿತಿ ಕೊಟ್ಟಿದ್ದೀರಾ. ನಿಮ್ಮ ಮಾತಿನಲ್ಲಿ ನಾನು ಗಮನಿಸಿದಾಗೆ ಏನು ಸತ್ಯಾಸತ್ಯತೆ ಇದೆ ಆ ವಿಚಾರನ ತಿಳಿಸಿದ್ರ. ಇದನ್ನ ನಿಮ್ಮ ಮಾತು ನೀವು ಏನು ಹೇಳಿದಿರಾ, ಈ ಒಂದು ವಿಚಾರವನ್ನ ನೋಡಿದಂಥ, ನಮ್ಮ ಒಂದು ಕಾರ್ಯಕ್ರಮವನ್ನ ನೋಡಿದಂಥ ಕನ್ನಡಿಗರು ಇದನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡ್ರೆ ಅವರ ಒಂದು ಜೀವನ, ಈ ಕುರಿ ಮೇಕೆ ಸಾಕಾಣಿಕೆ ಮಾಡೋ ಮಾಡ್ತಾರಲ್ಲ ಅವರ ಒಂದು ಅನುಭವ ನಿಮ್ಮ ಮಾತಿನಲ್ಲೇ ತಿಳಿಯೋದ್ರ ಜೊತೆಗೆ ಅವ್ರ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ, ಓಕೆ ಸರ್, ನಮಸ್ತೆ. ಇಲ್ಲಿವರೆಗೂ ಬಹಳಷ್ಟು ವಿಚಾರವನ್ನ ತಿಳಿಸ್ಕೊಟ್ಟಿದ್ರ. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಕೊಂಡ್ಕೊಳೋ ಅಂಥವ್ರು ಅಥವಾ ನಿಮ್ಮ ಹತ್ರ ಮಾಹಿತಿ ಪಡೆಯೋ ಅಂಥವ್ರು ನಮ್ಮ ಕನ್ನಡಿಗರು ಯಾರಾದರೂ ಪಡೆಯೋದಕ್ಕೆ ಬಂದ್ರೆ ನೀವು ಮಾಹಿತಿ ಕೊಡಿ ಅಂತ ಹೇಳ್ತಾ ಸರ್, ನಮಸ್ತೆ ಸರ್.
ನಮಸ್ತೆ, ಧನ್ಯವಾದಗಳು ಸರ್.
ರೈತ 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 ಅನ್ನ ಕೊಡುವ ದಾತ.